ನಾ ದಿವಸದ ಕೆಲಸಗಾರ, ದಿವಸಕ್ಕೂ ನಾನು ಕೈಸಲ್ಲಿ ತಗೊಂಡು ಕೆಲ್ಸಕ್ಕೆ ಹೋಗಿಬಿಟ್ಟೀನಿ.
ನೀವು ಈ ಉಲಗದಾಗ ಎಲ್ಲಿಯಾದ್ರೂ ನೋಡಿದಿರಿಯಾ? ಈ ಉಲಗದಾಗ ಸಿಂಪಲ್ ಆಗಿ ಕೆಲಸಗಾರ 1.5 ಲಕ್ಷ ರೂಪಾಯಿ ಕನ್ನಡಿ ಹಾಕಿದವನೆ, 12.5 ಕೋಟಿ ರೂಪಾಯಿ ಕಾರ್ನೇ ಸುತ್ತಾನೆ, ಬಿಗ್ ಮಾಡಿ ಒಂದು ಉಲಗೆಲ್ಲ ಹೋಗಿ ಬಂದಿದ್ದಾನೆ. ಅದಕ್ಕೆ ಆಮ್ಯಾಗೆ ಡಿಜಿಟಲ್ ಕ್ಯಾಮೆರಾ ಕೊಂಡಾಗಿತ್ತು. ಅದನ್ನು ಡಿಜಿಟಲ್ ಕ್ಯಾಮೆರಾ ರಿಲೀಸ್ ಆಗ್ಲಿಕ್ಕೆ ಮುಂದಿರಲಿ ನರೇಂದ್ರ ಮೋದಿ ಏನು ಬಂದು ತುಂಬ ಕಷ್ಟವಾಗಿದ್ದ ಕುಟುಂಬದಾಯ್ತು, ಏನು ಬಂದಿಲ್ಲ ಅವರು.
ದೋಸ್ತಿಗಳೇ, ನಾ ಚಿಕ್ಕ ವಯಸ್ಸಿನಾಗ ರೈಲ್ ಪೆಟ್ಟಿ ಒಳಗೆ ಹೋಗಿ ಟೀ ಮಾರ್ತಾ ಇದೆ, ಅದು ನಿಮಗೆ ತಿಳಿದಾತಾ?
ಅಡೇಯಪ್ಪ, ಎಂತ ದೊಡ್ಡ ಕೆಲಸಗಾರ!
ಅವ್ರು ನಮ್ಮ ದೇವರವರು, ಅವ್ರು ನಾವು ಪೂಜೆ ಮಾಡಿ ಸನ್ಮಾನ ಮಾಡ್ತಾ ಇದ್ದೀವಿ.
ನಿಜ ಏನಂದ್ರೆ ನಮ್ಮನೋಡ ಹಿಂದೂ ಮದನವೇ ಆಲ್ಬಡ್ಸ್ಬೇಕಂತ ಹೇಳ್ಟು ಕೆಂಪು ಕಲರ್ ಫ್ಲಾಗ್ ಅಂತ ತಗೊಂಡು ತಿರುಗಾಡ್ತಾ ಇದ್ದಾರೆ. ನಮಸ್ಕಾರ ದೋಸ್ತ್, ಜರ್ನಲಿಸ್ಟ್ ಅನಿಲ್ ಯಾದವ್, ಬಿಜೆಪಿ ವರ್ಕರ್ ಮಂಗಲ್ ಯಾದವ್ ಹತ್ರ ಕಾನ್ಪುರ್ನಾಗ ಮಾತಾಡ್ತಾ ಇದ್ರು. ಮಂಗಲ್ ಬಂದು ಲೋಡ್ ಮ್ಯಾನಾಗ ಕೆಲಸ ಮಾಡ್ತಾ ಇದ್ದ. ಅದು ಹೆಂಗೆಂದ್ರೆ ಬಂಡೆಗೆ ಎತ್ತೋದು ಇಳ್ಸೋದು ಕೆಲಸ ಮಾಡ್ತಾ ಇದ್ದ. ನಿಮ್ಮ ಹೆಸರು ಏನು?
ನನ್ನ ಹೆಸರು ಮಂಗಲ್ ಬಾಜ್ಪಾಯಿ.
ಮಂಗಲ್ ಬಾಜ್ಪಾಯ, ಇಲ್ಲಿ ನೀವು ಲೋಡ್ ಮಾಡೇ ಕೆಲಸ ಮಾಡ್ತಾ ಇದೀವ್ಯಾ?
ಹೌದು ಸ್ವಾಮಿ.
ಅದು ಮಾತ್ರ ಅಲ್ಲ, ಇವರು ಬಿಜೆಪಿ MLA Mahesh ತ್ರಿವೇದಿಗೆ ವಾಲಂಟಿಯರ್ ಕೆಲಸಕ್ಕೆ ಹೋದಾರೆ. ಈ ಸಾರಿ ಬಿಜೆಪಿ 400 ಜಾಗ ನಡೆದಾತಂತ ಹೇಳ್ತಾ ಇದ್ರು. ಯಾರು ಜಯಿಸ್ತಾರಂತ ನೆನ್ಸ್ತೀರಿ?
ಬಿಜೆಪಿ தான் ಜಯಿಸೋದು.
ಓಟೆಲ್ಲ ಸಿಗತ್ತಾ?
400 ಮ್ಯಾಗನೇ ಸಿಗ್ಬೇಕು.
ಹಂಗ ಮಾತುಕತೆ ನಡೆಯುವಾಗ ಮಂಗಲ್ ಅವರೋಡ ಪ್ರಾಬ್ಲಮ್ ಬಂದು ಹೇಳ್ತಾ ಇದ್ರು. ಅವ್ರು ಏನು ಹೇಳ್ತಾರಂದ್ರೆ ಅವ್ರ ಮನೆಗೆ ಲೈಟ್ ಇಲ್ಲಂತೆ, ಪ್ರಾಪರ್ ಡ್ರೈನೇಜ್ ಸಿಸ್ಟಮ್ ಇಲ್ಲಂತೆ.
ನಮ್ಮ ಮನೆಗೆ ಲೈಟ್ ಫೆಸಿಲಿಟಿ ಇಲ್ಲ, ಪ್ರಾಪರ್ ಟಾಯ್ಲೆಟ್ ಫೆಸಿಲಿಟಿ ಇಲ್ಲ, ನಮ್ಮ ಮನೆಗೆ ಡ್ರೈನೇಜ್ ಸಿಸ್ಟಮೇ ಇಲ್ಲ.
ಅವರು ತುಂಬ ಸಲ ಬಿಜೆಪಿ MLA Mahesh Trivedi ಹತ್ರ ಮನವಿ ಕೊಟ್ಟಿದ್ದಾರೆ.
ಹೌದು, ನಾ ಮಹೇಶ್ ತ್ರಿವೇದಿ ಹತ್ರ ತುಂಬ ಸಾರಿ ಮನವಿ ಕೊಟ್ಟಿದ್ದೀನಿ. ಒಂದು 20 ಅಡಿ ಪೈಪ್ ಹಾಕಿದ್ರೆ, ಹಂಗಾಗಿದ್ರೆ ನಮ್ಮ ಮನೆಯಾಗಲಿರೆ ಈ ಡ್ರೈನೇಜ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆದರೆ ಅವ್ರು ಅದೇನು ಮಾಡಿಲ್ಲ.
ಅವ್ರಿಗೆ ಎದನ್ನೇ ಸಿಗದ ಸಲುವಾಗಿ ಸಿಗಬೇಕೆಂಬ ನಂಬಿಕೆನೂ ಹೋಗಿತ್ತು. ನಿಮಗೆ ಅವ್ರಿಗೆಲ್ಲ ನಂಬಿಕೆ ಇತ್ತಾ ಸಿಗಬೇದಂತ?
ನಂಬಿಕೆ ಏನಿಲ್ಲ.
ಹಂಗ ನಡೆದ ಮ್ಯಾಗೆ ನಿಮಗೆ ರಿಪ್ಲೈ ಸಿಗುತ್ತಾ?
ಇಲ್ಲ, ಏನು ಸಿಕ್ಕಿಲ್ಲ.
ಸಿಗಬೇದಂತ ನಂಬಿಕೆ ಇದೆಯಾ?
ಆ ನಂಬಿಕೆ ನನ್ನ ಬಿಟ್ಟು ಹೋಗಿಬಿಡ್ತು.
ಆದ್ರೆ ಇದ್ರೂ ಅವ್ರು ಬಿಜೆಪಿ ಇದು ಸೈಡ್ ಅಂತ ಹೇಳ್ತಾ ಇದ್ದಾರೆ. ಒಂದ್ ಹೇಳ್ದಾರಲ್ಲ, ತಾಯೋ ಮಗನೋ ಹೊಟ್ಟೆ ಬೇರೆ ಬೇರೆ ಅಂತ. ಇದೆಲ್ಲ ಕೇಳಿದ ಮ್ಯಾಗೆ ಮಂಗಲ್ ಬಾಜ್ಪಾಯಿ ಇದಕ್ಕೆ ಬದಲು ಹೇಳ್ತಾ ಇದ್ರು. ಒಂದು ಮನುಷ್ಯನಿಗೆ ಎದೇ ಸಿಕ್ಕಿಲ್ಲ ಅಂದ್ರೂ ನೀರು ಕುಡ್ದಾವ್ದು ಬಾಳ್ಬೇದು, ತೆನ್ನೀರು ಕುಡ್ದಾವ್ದು ಜೀವ ಬಾಳ್ಬೇದು.
ಅದು ಏನು ಸರ್, ಅದೇನಂದ್ರೆ ಹೆಂಗಂದ್ರೆ ನೋಡಿಕ್ಬೇಕು, ಎಲ್ರೂ ಚೆನ್ನಾಗಿ ನೋಡಿಕ್ಬೇಕು, ನೀರು ಕುಡಿದು ಹೊಟ್ಟೆ ತುಂಬಿಸಿಕ್ಬೇಕು.
ಅವ್ರಿಗೆ ಯಾವ ಒಂದು ಕಷ್ಟನೇ ಇಲ್ಲ. ಪ್ರಧಾನಿ ಮೋದಿನ ಅವರು ಬಂದು ದೇವರ ನೆನೆಸಿದ್ರೆ ಅವರಿಗೆ ಇವರು ಪೂಜೆ ಮಾಡ್ತಾ ಇದ್ದಾರೆ. ಇದೆಲ್ಲ ಹೆಂಗ ನಡೆಯೋಕ್ಕಾಗುತ್ತೆ? ಒಂದು ಪೊಲಿಟಿಷಿಯನ್ ನೋಡಿದ್ರು ಜನಗಳೆಲ್ಲ ಹೆಂಗಾಗಿಬಿಟ್ಟಿದ್ದಾರೆ. ಇದಷ್ಟೇ ಇಲ್ಲ, ಇದಕ್ಕೆ ಮುಂದೆ ವಿಡಿಯೋದಾಗ ತುಂಬಾ ಎಕ್ಸಾಂಪಲ್ ಕಟ್ಟಿದ್ದೀನಿ.
ಬಿಜಾ ಬಿಜಾಗು ನ್ಯಾಯ ನಿಚ್ಚಪ್ಪು ಜಯಿಸ್ಬಿಡ್ತಾ, ಖಂಡಿತಾಗ ಜಯಿಸ್ಬಿಡ್ತಾ, ಅದೇ ನಿಜ. ಅದು ಯಾರಾಗಂದ್ರೆ ಜಯಿಸ್ಬಿಡ್ತೀನಿ. ಇದು ನಿಮ್ಗೆ ಓವರ್ ಕಾನ್ಫಿಡೆಂಟ್ ಆಗಿ ಇಲ್ವಾ? ಇಲ್ಲ ಇಲ್ಲ, ನಾವೆಲ್ಲರೂ ಮೆಂಬರ್ಸ್ಗಳು. ಇಲ್ಲ ಇಲ್ಲ, ಓವರ್ ಕಾನ್ಫಿಡೆಂಟ್ ಅಲ್ಲ, ನಿಜ ಐತಿ.
ನನಗೆ ತಿಳಿದಿದ್ರೆ ಆಯ್ತು, ಬೆಲೆ ಏನು ಎತ್ತಿಲ್ಲ. 10 ವರ್ಷವಾಗಿ ನಾನು ಮನೆಯೇ ಆಗೋದಿಲ್ಲ ನೋಡೋನು.
ಅವ್ರು ನಮ್ಮ ದೇವರು, ಅವ್ರನ್ನ ನಾವು ಬಂದು ಸನ್ಮಾಡ್ತೀರಿ. ಇದೆಲ್ಲ ಹೆಂಗೆ ನಡೀತಿದೆ ಅಂದ್ರೆ ಇದೆಲ್ಲ ಎಮೋಷನಲ್ ಮ್ಯಾನಿಪುಲೇಷನ್, ಬ್ರೈನ್ ವಾಷಿಂಗ್ ಸಲುವಾಗಿ ನಡೀತಿದೆ. ಇಲ್ಲಿ ಇರೋ ಜನಗಳ ತಲೆನ ಎಲ್ಲರೂ ದೊಡ್ಡ ಸ್ಕೇಲ್ನಾಗೆ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ. ಇಲ್ಲಿರೋ ಮಾಫಿಯಾಗಳು ಯಾರೆಲ್ಲ ಬ್ರೈನ್ ವಾಶ್ ಮಾಡ್ತಾರೋ ಅವರು 4 ಗ್ರೂಪ್ ಆಗಿ ಬಿಡಿಸಿದ್ದಾರೆ. ಫಸ್ಟ್ ಕೆಲಸ ಇವರು ಕ್ಯಾಸ್ಟಿನ ಬಗ್ಗೆ ಎಲ್ಲ ಸಾರಿ ಹೇಳ್ತಾ ಬರ್ತಾ ಇರ್ತಾರೆ. ನೀವು ಹಿಂದೂನಾಗೆ ಹುಟ್ಟಿದ್ದನಾಗ ನೀವು ಮಹಾರಾಜ ಅಂತ ಹೇಳ್ತಾ ಇರ್ತಾರೆ. ಆಮಾಗ ಎರಡಾவது ಡಿಪಾರ್ಟ್ಮೆಂಟ್ ನಿಮಗೆ ಏನು ಮಾಡಿ ಅಂತಂದ್ರೆ ವಿಕ್ಟಿಮೈಸೇಷನ್. சில ವರ್ಷಕ್ಕೆ ಮುಂದೆ ನಮ್ಮ ಮುಂದೆ ಅಡಿಮೆಯಾಗಿದ್ದರು ಅಂತ ಹೇಳ್ತಾರೆ. ಮೂರನಾದ ಡಿಪಾರ್ಟ್ಮೆಂಟ್ ನಮಗೆ ಅಂಜಿಕೆ ತೋರಿಸಾತು, ನಿಮಗೆ ಸಿಲ ಜನವಾಗಿ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಆಮ್ಯಾಗೆ ಫೋರ್ತ್ ಗ್ರೂಪ್ ಬಂದು ನರೇಂದ್ರ ಮೋದಿನ ದೇವರಾಗಿ ಸನ್ಮಾನ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಮೋದಿ ಅಷ್ಟೇ ಕಾಪಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಮುಂದಾಡಿ ಮಾತಾಡಿದ ಮೂರು ಡಿಪಾರ್ಟ್ಮೆಂಟ್ ಬಗ್ಗೆ ಸೆಪರೇಟ್ ಸೆಪರೇಟ್ ಆಗಿ ವಿಡಿಯೋ ಆಗಿದ್ದೀನಿ, ಹೋಗಿ ನೋಡಿರಿ. ಇವಾಗ ಏನ್ ಮಾಡಾಕತ್ತಾರೆ ಅಂದ್ರೆ ಫೋರ್ತ್ ಡಿಪಾರ್ಟ್ಮೆಂಟ್ ನಾವು ಎಕ್ಸ್ಪೋಸ್ ಮಾಡಕೋತೀರಿ ನರೇಂದ್ರ ಮೋದಿಯೋಡ ಕಲ್ಟ್ ಆಫ್ ಪರ್ಸನಾಲಿಟಿ. ಇವ್ರು ಹೆಂಗೆ ಲೈಫ್ನಾಗ ಇಷ್ಟು ಫೇಲಿಯರ್ ಆದ ಮ್ಯಾಗನು ಜನಗಳನ್ನ ಹೆಂಗೆ ಎಮೋಷನಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ನಮ್ಮನ್ನ ದೇವರಾಗಿ ಸನ್ಮಾಡ್ಲಿಕ್ಕೆ. ಬನ್ನಿ, ಈ ವಿಡಿಯೋದಾಗ ನಾವು ಇದ್ರ ಬಗ್ಗೆ ಮಾತಾಡೋಣ. ಜೂನ್ 2013 ವರ್ಷ ರೈಟರ್ ನಿಲಾಜನ್ ಮುಖೋಪಾಧ್ಯಾಯ ನರೇಂದ್ರ ಮೋದಿ ಬಗ್ಗೆ ಒಂದು ಬುಕ್ ಎಳೆದಿದ್ದಾರೆ. ಇದು ಬಂದು ಒಂದು ಬಯೋಗ್ರಾಫಿಕ್. ಆ ಬುಕ್ನಾಗ ಏನು ಬರೆದಿದ್ದಾರೆ ಅಂದ್ರೆ, ನರೇಂದ್ರ ಮೋದಿಗೆ 6 ವಯಸ್ಸಾಗಿರುವಾಗ ಗುಜರಾತ್ ವನ್ನಗರ್ ಸ್ಟೇಷನ್ಯಾಗ ಯಾವಾಗಲೂ ಟೀ ಮಾರ್ತಾ ಇದ್ದಾರು. ನರೇಂದ್ರ ಮೋದಿ ಕಷ್ಟ ಬಿದ್ದು ಚಾಯ್ ಮಾರ್ತಾ ಇದ್ದ ಆ ಜಾಗ, ಆ ಸರೌಂಡಿಂಗ್ ಎಲ್ಲಾನೇ ಇವಾಗ ಮೇಜರ್ ಮಾತಾಡೋದಾಗ ಇರುತ್ತೆ. 2015ನಾಗ ಟೈಮ್ ಮ್ಯಾಗಝಿನ್ ನರೇಂದ್ರ ಮೋದಿನ ಇಂಟರ್ವ್ಯೂ ಮಾಡಿದಾಗ ಅವಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ನಾನು ಭಾಳ ಏಳ್ಪಟ್ಟೆ ಕುಟುಂಬದಾಗಿದ್ದು ಹುಟ್ಟಿದ್ದೀನಿ, ನಾನು ಸ್ಟೇಷನಾಗ ಚಿಕ್ಕ ವಯಸ್ಸಿನಾಗ ಚಾಯ್ ಮಾರ್ತಾ ಇದ್ದನು ಹೇಳಿದ್ರು. ಈ ಎಕ್ಸಾಕ್ಟ್ ಲೈನ್ನ ನೀವು ಕೇಳಿ. ನಾ ತುಂಬ ಕಷ್ಟದಾಗದ ಹುಟ್ಟಿದೆ, ನಾನ್ ಚಿಕ್ಕ ವಯಸ್ಸು ತುಂಬ ನನ್ನ ಕಷ್ಟದಾಗದ ಹುಟ್ಟಿದೆ. ನಾ ಇಷ್ಟು ದೊಡ್ಡ ಆಳಾಗಿ ಬಂದದಕ್ಕೆ ನನ್ನ ಪೋರ್ಟಿದ ನನಗೆ ಇನ್ಸ್ಪಿರೇಷನ್ ಆಗಿತ್ತು. ಅದೇದ ನಿಜನೂ ಕೂಡ. ಇದ್ರಾಗ ಎಷ್ಟೊಂದು ನಿಜ ಇದೆ. ತುಂಬ ಜನ ತುಂಬ ಕೇಳುವಿ ಕೇಳ್ತಾ ಇದ್ರು. ನರೇಂದ್ರ ಮೋದಿದು ಚಿಕ್ಕ ವಯಸ್ಸು ಫೋಟೋ ನೋಡಿ, ಸ್ವಲ್ಪ ನೋಡಿ. 1950ನಾಗ ಅವ್ರು ಹುಟ್ಟಿದ್ದಾರೆ, 1950ನಾಗ ಅವ್ರು ಹುಟ್ಟಿದ್ದಾರೆ. ಆ ಕಾಲದಲ್ಲಿ ತುಂಬ ಕಷ್ಟದ ಫ್ಯಾಮಿಲಿನಾಗಿರೋರು ಯಾರಾದ್ರು ಈ ಥರ ಎಲ್ಲ ಒಂದು ಒಂದು ಡ್ರೆಸ್ನ ಹಾಕ್ತಾರ? ನೀವೇ ಸ್ವಲ್ಪ ಯೋಚನೆ ಮಾಡಿ. ಅವ್ರು ಚಿಕ್ಕ ವಯಸ್ಸು ಫೋಟೋನಾಗ ಅವ್ರು ಕೋಟ್ ಸೂಟೆಲ್ಲ ಹಾಕಿದ್ದಾರೆ. ನಾನು 1994ನಾಗೆ ಪೋರ್ ಫ್ಯಾಮಿಲಿನಾಗಿದ್ದೆ ಬಂದಿದ್ದೀನಿ. ನೀವು ಹುಡುಗಿ ನೋಡಿದ್ದೀವಿ ಅಂದ್ರೆ ನಾನು ಒಂದು ಫೋಟೋನಾಗನು ಕೋಟ್ ಸೂಟ್ ಇರಂಗಿಲ್ಲ. ನರೇಂದ್ರ ಮೋದಿನ ಪೋರ್ ಎಲ್ಲ ಪೋರ್ ಫ್ಯಾಮಿಲಿನಾಗಿದ್ದು ಏನು ಬಂದಿಲ್ಲ, ಅವ್ರು ತುಂಬ ಪೋರ್ ಅಂತ ಎಲ್ಲಿಗಿಂತಾರೆ. ಇಂಡಿಯಾ ಟೈಮ್ಸ್ನಾಗಿದ್ದು ನರೇಂದ್ರ ಮೋದಿದು ಫೋಟೋ ಪಬ್ಲಿಷ್ ಮಾಡಿದ್ದಾರೆ. ಸ್ಕ್ರೀನ್ನಾಗ ನೋಡ್ತಾ ಇದ್ದೀವಿ ನೋಡ್ರಿ, ದೊಡ್ಡ ಮನೆ ಏನಿಲ್ಲ. 1950ನಾಗಿದ್ದು ತುಂಬ ಕಷ್ಟಕರ ಮನೆ ಮಾದಿರಿ ಇದು. ಅದು ಅವ್ರ ಫ್ಯಾಮಿಲಿನಾಗ ಅವರಿಗೆ 5 ಅಣ್ಣ ಒಂದು ತಂಗಿ. 2 ವರ್ಷಕ್ಕೆ ಮುಂದೆ ನರೇಂದ್ರ ಮೋದಿಯದು ಸಣ್ಣ ತಮ್ಮ ಪ್ರಹ್ಲಾದ್ ಮೋದಿ ಏನು ಹೇಳಿದ್ರು ಅಂದ್ರೆ, ಆ 5 ತಮ್ಮದಾಗ ಯಾರಿಗೆ ಹೆಲ್ಪ್ ಮಾಡಕ್ ಬೇಕು ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಅವ್ರು ಹೋಗಿಬಿಡ್ತಾರಂತ. ಅಪ್ಪ ಲೈಫ್ ಟೈಮ್ ಫುಲ್ ಆಗಿ ಚಾಯ್ ಮಾರ್ತಾ ಇದ್ರು. 5 ಅಣ್ಣನ್ನು ಒಂದು ತಂಗಿನೂ ಬೆಳೆಸಿದ್ದಾರೆ ನೋಡ್ರಿ. ಅದ್ರ ಸಲುವಾಗಿ ನರೇಂದ್ರ ಮೋದಿನ ಚಾಯ್ ಮಾರೋರ್ ಮಗ ಅಂತ ಹೇಳ್ಬೇಕು. ಇದೆಲ್ಲ ಪ್ರೆಸ್ ಮೀಡಿಯಾவோಡ ತೆಪ್ಪು.
ಹೌದು, ಅವ್ರು ಚಾಯ್ದ ಮಾರ್ತಾ ಇದ್ರು. ನಮ್ಮಪ್ಪ ಲೈಫ್ ಟೈಮ್ ಫುಲ್ ಚಾಯ್ ಮಾರ್ತಾ ಇದ್ರು, ಲೈಫ್ ಟೈಮ್ ಫುಲ್ ಆಗಿ ಚಾಯ್ ಮಾರ್ತಾ ಇದ್ರು. ಅದ್ರ ಸಲುವಾಗಿ ಅವ್ರನ್ನ ಚಾಯ್ ಮಾರೋರ್ ಮಗ ಅಂತದ ಎಲ್ಬೇಕು, ಅವ್ರನ್ನ ಚಾಯ್ ಮಾರೋರು ಅಂತ ಎಲ್ವೇ ಬರ್ತು. ಇದು ಮೀಡಿಯಾ ಪ್ರೆಸ್ ಒಂದು ತಪ್ಪು.
2014ದಾಗ ಕಾಂಗ್ರೆಸ್ MP Ahmed Mehta ಏನ್ ಹೇಳ್ತಾರೆ ಅಂದ್ರೆ, ನರೇಂದ್ರ ಮೋದಿ ಚಾಯ್ ಮಾರಿದ್ದಿಲ್ಲ ಅಂತ ಹೇಳ್ತಾರೆ. ಅವ್ರು ಬಂದು ಒಂದು ಕ್ಯಾಂಟೀನ್ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಇವಾಗ ನಾವು ಕಾಂಗ್ರೆಸ್ ಎಲ್ಲ ನಿಂಬೋದಾ ನಿಂಬೋದಿಲ್ವಾ? ಆದ್ರೆ 2021ನಾಗ ಬಿಜೆಪಿನೂ ಈ ಕ್ಯಾಂಟೀನ್ ವಿಷಯವನ್ನ ಆನ್ ಇಂಟೆನ್ಷನ್ ಆಗಿ ಅಕ್ನಾಲಜಿ ಮಾಡಿದ್ದಾರೆ. ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಬಂದು ಏನ್ ಹೇಳಿದ್ದಾರೆ ಅಂದ್ರೆ, ವನ್ನಗರ್ ರೈಲ್ವೆ ಸ್ಟೇಷನ್ಯಾಗ ಹೋಗಿ ಒಂದು ಕ್ಯಾಂಟೀನ್ನ ಬ್ಯೂಟಿಫೈ ಮಾಡು ಅಂತ ಹೇಳಿದ್ರು. ಇಂಡಿಯಾ ಟುಡೇ ಆರ್ಟಿಕಲ್ನಾಗ ಇದೆಲ್ಲ ಕ್ಲಿಯರ್ ಆಗಿ ಬರ್ದಿದೆ. ಅದು ಕೆಳಗಡೆ ಒಂದು ಫೋಟೋನಿದೆ.
ಟೀ ಸ್ಟಾಲ್ ಸ್ಲ್ಯಾಶ್ ಕ್ಯಾಂಟೀನ್ ನೋಡುದು. ಇಲ್ಲಿದೆ ನರೇಂದ್ರ ಮೋದಿಗೆ ಅಪ್ಪ ಟೀ ಮಾರ್ತಾ ಇದ್ರು. ಸ್ವಲ್ಪ ದಿವಸ ಮುಂದೆ CNN ಬರೆದ ಆರ್ಟಿಕಲ್ ನೋಡಿ. ನೀಲಾಂಜನ್ ಮುಖೋಪಾಧ್ಯಾಯ ಏನು ಹೇಳ್ತಾರಂದ್ರೆ, ಮೋದಿ ಒಂದು ಪೋರ್ ಅಂತ ಹೇಳ್ತಾ ಇರೋ ಕತ್ತ ಬಂದು ಅದು ಬಂದು ಎಲ್ಲಾನೇ ಸುಳ್ಳು. ಜನರ ಹತ್ರ ಬಂದು ಅದನ್ನು ದೊಡ್ಡ ವಿಷಯವಾಗಿ ಹೇಳಿದ್ದಾರೆ. ಇದಷ್ಟೆಲ್ಲ ಇನ್ನೊಂದು ಆರ್ಟಿಕಲ್ನಾಗೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅವ್ರ ತಂದೆ ಹತ್ರ ಎಷ್ಟು ದುಡ್ಡಿತ್ತಂದರೆ ಮೋದಿನನ್ನು ಅವ್ರ ಬ್ರದರ್ಸ್ನ ಸ್ಕೂಲಿಗೆ ಕಳ್ಸಿದ್ದಾರೆ. ಇವಾಗ ಅವ್ರ ಸ್ಕೂಲಿಗೆ ಹೋಗೋ ಸಲುವಾಗಿ ಅವ್ರು ಫುಲ್ ಟೈಮ್ ಕೆಲಸ ಮಾಡೋಕ್ಕಾಗಲ್ಲ. ಸ್ಕೂಲ್ ಮುಗಿದ ಮ್ಯಾಗೆ ಅವ್ರ ತಂದೆಗೆ ಅವರು ಹೆಲ್ಪ್ ಮಾಡ್ತಾ ಇದ್ರು. ಇದೆಲ್ಲ ಕೇಳಿದ ಮ್ಯಾಗೆ ನಿಮ್ಮ ಮನಸ್ಸೊಳಗೆ ಒಂದು ಕ್ವಶನ್ ಬರ್ತಾ ಐತೆ, ಈ ಥರ ಕತೆ ಎಲ್ಲ ಬಂದು ಎದಕ್ಕಾಗಿ ನಮಗೆ ಬಂದು ಹೇಳ್ತಾ ಇದ್ದೀವ್ಯಾ? ನಿರಂಜನ್ ಏನು ಹೇಳ್ತಾರಂದ್ರೆ, ಇದೆಲ್ಲ ಬಂದು ಎದಕ್ಕಂತ ಹೇಳ್ತಾರಂದ್ರೆ ಇಂಡಿಯಾನಾಗಿರೋ ಎಲ್ಲ ಪಬ್ಲಿಕ್ನು ಒಂದು ಐಡಿಯಾ ಕೊಡೋ ಥರ.
ಫ್ರೆಂಡ್ಸ್ಗಳೇ, ನಾನು ಚಿಕ್ಕ ವಯಸ್ಸಿನಾಗ ಟ್ರೈನ್ ಪೆಟ್ಟಿ ಒಳಗೆ ಚಾಯ್ ಮಾರ್ತಾ ಇದ್ದೆ. ಆದ್ರೆ ಇವಾಗ ನಿಮ್ ಕೆನ್ ಮುಂದಾಡಿ ನಿಂತಿದ್ದೀನಿ.
ಇದೆಲ್ಲ ಯಾರಾದ್ರೂ ಬುದ್ಧಿನ ಸ್ವಲ್ಪ ಯೂಸ್ ಮಾಡಿ ಇದೆಲ್ಲ ಬಂದು ಬೇಕಾದಿಲ್ಲ ಕೆಲಸ ಅಂತ ಹೇಳ್ಟು ಆಗುತ್ತೆ. ಒಂದು ನಿಜವಾದ ಲೀಡರ್ ಪೂರ್ ಫ್ಯಾಮಿಲಿನಾಗಿದ್ದನ್ನು ಬರ್ಲಿಕ್ಕಾಗುತ್ತೆ, ಹಣಕಾರ ಫ್ಯಾಮಿಲಿನಾಗಿದ್ದನ್ನು ಬರ್ಲಿಕ್ಕಾಗುತ್ತೆ. ಒಂದು ತೆಪ್ಪಾನ ಲೀಡರ್ದು ಡಿಕ್ಟೇಟರ್ಶಿಪ್ ಇದು ಎಲ್ಲ ನಾವು ಹೇಳ್ಲಿಕ್ಕಾಗುತ್ತೆ. ನಿಮಗೆ ಇನ್ನೂ ಅರ್ಥವಾಗಬೇಕಂದ್ರೆ ಹೇಳ್ಬೇಕಂದ್ರೆ ತಂಬುಡಿಯಾಗಂದು ಒಂದು ಲೀಡರ್ ಪೋಲ್ ಪಾಟ್, ಅವ್ರದ್ದು ಫ್ಯಾಮಿಲಿ ಹಣಕಾರ ಫ್ಯಾಮಿಲಿ. ಆದರೆ ಇಟಾಲಿಯನ್ ಡಿಟೆಕ್ಟಿವ್ ಬೆನಿಟೋ ಮುಸೋಲಿನಿ ಒಂದು ಬಡಗರ ಫ್ಯಾಮಿಲಿ ಆಗಿದ್ದು ಬಂದಿದ್ದಾರೆ. ಅವ್ರ ತಂದೆ ಬಂದು ಒಂದು ಬ್ಲಾಕ್ ಸ್ಮಿತ್ ಆಗಿದ್ರು. ಆದರೆ ಇದೆಲ್ಲ ಬಂದು ಅವರು ತುಂಬಾ ಪ್ರೌಡ್ ಆಗಿ ಹೇಳ್ತಾ ಇದ್ರು ಅವ್ರ ಫ್ಯಾಮಿಲಿನಾಗಿದ್ದು ಹೆಂಗೆ ಇಲ್ಲಿ ಬಂದ್ರಿ ಅಂತ. ರಷ್ಯನ್ ಡಿಕ್ಟೇಟರ್ ಜೋಸೆಫ್ ಸ್ಟಾಲಿನ್ ಬಂದು ಅವ್ರು ಒಂದು ಕೆರು ಹೊಲ್ಸರಾಗಿದ್ರು. ಆಮೇಲೆ ಅವ್ರ ಅಮ್ಮ ಮನೆ ಕೆಲಸ ಮಾಡ್ತಾ ಇದ್ರು. ನಮಗೆ ವರ್ಲ್ಡ್ಗೆ ತಿಳಿದೆ ಒಂದೇ ಅಡಾಲ್ಫ್ ಹಿಟ್ಲರ್ ಅವ್ರನ್ನೂ ಒಂದು ಬಡಗರ ಫ್ಯಾಮಿಲಿನಾಗಿದ್ದು ಬಂದವ್ರದ. ಆದರೆ ಅವ್ರು ಬಡಗರ ಫ್ಯಾಮಿಲಿನಾಗಿದ್ದು ಬಂದವ್ರಂತ ಸಲುವಾಗಿ ಕೆಲಸ ಮಾಡಿದಾರಂತ ನಮ್ಮಂದ ನಂಬಕ್ಲೇ ಆಗಲ್ಲ. ಚಿಲ ವರ್ಷಕ್ಕೆ ಬಂದ್ರೆ ನಿಮಗೆಲ್ಲ ಗೊತ್ತಾಗಿತ್ತ, ಹಿಟ್ಲರ್ ಬಂದು ಎಲ್ಲರ ಹತ್ರ ಬಂದು ಕಮಿಷನ್ ತಗೋತಾ ಇದ್ರು. ಅವ್ರು ಇರುವಾಗ ತುಂಬಾ ಕ್ರೌನಿಕ್ ಕ್ಯಾಪಿಟಲೈಸ್ ಕಂಪನಿ ತುಂಬಾ ಪ್ರಾಫಿಟ್ ನೋಡ್ತಾ ಇದ್ರು. IG Farben, New State Bank, BMW ಇದೆಲ್ಲ ಬಂದು ಗಾಡಿ ತಯಾರಿಸೋ ಕಂಪನಿ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಕೆಲವೊಬ್ಬರು ಈ ಗಾಡಿ ಹಿಂದಡೆ ಓಡುತ್ತಾ ಇರ್ತಾರೆ. ಪೋರ್ಷೆ, ಮೆರ್ಸಿಡಿಸ್ ಬೆನ್ಸ್, ವೋಲ್ಸ್ ವ್ಯಾಗನ್ ಈ ಎಲ್ಲ ಕಂಪನಿಗಳನ್ನು ಆ ಟೈಮ್ನಾಗೆ ಹಿಟ್ಲರ್ಗೆ ಕಮಿಷನ್ ಕೊಡ್ತಾ ಇದ್ರು. 2016ನಾಗ BMW ಇದು ಸಲುವಾಗಿ ಮೆನ್ನಿಪಿ ಕೇಳ್ತಾ ಇದ್ರು. ಅವ್ರು ಹಿಟ್ಲರ್ಗೆ ಹೆಲ್ಪ್ ಮಾಡ್ತಾರಂತ ಓಪನ್ ಆಗಿ ಹೇಳ್ಬಿಟ್ರು. ಅದ ನಿಜವಾಗಿನ. ಇಂಡಿಯಾನ ಬಗ್ಗೆ ಮಾತಾಡುವಾಗ ನಾವು ಏನು ನೋಡಿದ್ದೀವಿ ಅಂದ್ರೆ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್. ಇದ್ರ ಸಲುವಾಗಿ ನಾನು ಫುಲ್ ವಿಡಿಯೋ ನೋಡಿದ್ದೀನಿ, ನೀವು ಇದನ್ನು ಕ್ಲಿಕ್ ಮಾಡಿ ನೋಡಿ. ಇದಕ್ಕೆ ಹಿಂದ್ಗಡೆ ಎಷ್ಟೊಂದು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ತುಂಬಾ ಕಂಪನಿಗೆ ಇದ್ರ ಸಲುವಾಗಿ ಪ್ರಾಫಿಟ್ ಸಿಕ್ಕಿದೆ, ಅದು ಸಾಧಾರಣ ಜನಗಳಿಗೆ ಇದು ನಷ್ಟವಾಗಿದೆ. ಲಾಸ್ಟ್ 10 ಇಯರ್ಸ್ ಆಗಿ ನಮ್ಮ ನರೇಂದ್ರ ಮೋದಿಯವರ ಫ್ರೆಂಡ್ ಗೌತಮ್ ಅದಾನಿ ಹೆಂಗೆ ಇಷ್ಟೊಂದು ಹಣಕಾರಾಗಿ ಬಂದ್ರು ಅಂದ್ರೆ, ನಾಟ್ನಾಗಿರೋ 80 ಕೋಟಿ ಜನಗಳು 5 ಕಿಲೋ ಅಕ್ಕಿ ಫ್ರೀ ಅಂತ ರೇಷನ್ ಅಕ್ಕಿನ ಕೊಂಬಾಕಿ ಬಿಟ್ರು. ಬೆಲವಾಸಿ ಎತ್ತೋದು ಮತ್ತೆ ಟ್ಯಾಕ್ಸ್ ಕೊಟ್ಟೋದು, ಬಡಗರು ಇದ್ರ ಸಲುವಾಗಿ ಕಷ್ಟ ಬೀಳ್ತಾ ಇದ್ದಾರೆ. ಇವಾಗ ಬಂದು ಏನ್ ಸಿಚುವೇಶನ್ ಬಂದಿದೆ ಅಂದ್ರೆ, ನರೇಂದ್ರ ಮೋದಿ ನನ್ನ ತುಂಬಾ ಬಡಗರು ಅಂತನು, ಆಮೇಲೆ ಕಾಂಗ್ರೆಸ್ನಾಗಿರೋ ರಾಹುಲ್ ಗಾಂಧಿನ ಎಲೆಕ್ಟ್ ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ರು, ಹಣಕಾರ ಅಂತ ಹೇಳ್ತಾ ಇದ್ರು. ಇವತ್ತು ಅದೇ ರಾಹುಲ್ ಗಾಂಧಿದ ಬಂದು ಎಲ್ಲ ಬಡಗರ ಫ್ಯಾಮಿಲಿಗೂ ಹೋಗ್ತಾ ಬರ್ತಾ ಇದ್ದಾರೆ. ಇವ್ರು ಬಡಗರ ಇರೋರು ನೋಡ್ತಾ ಇದ್ದಾರೆ, ಆದ್ರೆ ಮೋದಿ ಅದಾನಿ ಅಂಬಾನಿ ಮಾದರಿ ಇರೋರ್ನ ಹಣಕಾರ ನೋಡ್ತಾರೆ.
ಅವ್ರ ಹತ್ರ ಯಾ ಕೇಳ್ವಿನ ಕೇಳ್ದಂಗೆ ಇದನ್ನೇ ಮಾಡ್ದಂಗೆ ಲಕ್ಷ ಕಣಕನ ಕೋಟಿ ಕಣಕ ಕೊಡ್ತಾ ಇದ್ದಾರೆ. ನೋಡಿ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಂತ.
ನಾವು ಅದನ್ನ ಕೇರ್ಫುಲ್ ಆಗಿ ನೋಡ್ತಾ ಇದ್ದೀವಿ. ಕಾವಲ್ ಕಾಯರಿಗೆ ದುಡ್ಡು ಕೊಡ್ತಾರೆ, ಅದು ಅಷ್ಟೇ ಇಲ್ದಂಗೆ ಬಡಗರನ್ನ ಹೊಟ್ಟೆ ಕೊಡ್ತಾರೆ. ನಾವು ನಿಮ್ ಪಕ್ಕನೇ ಇರ್ತೀವಿ.
ರಾಹುಲ್ ಗಾಂಧಿ ಏನ್ ಹೇಳ್ತಾರೆ ಅಂದ್ರೆ, ನರೇಂದ್ರ ಮೋದಿ ಅದಾನಿಗೆ ಎಷ್ಟು ಹಣ ಕೊಟ್ಟಿದ್ದಾರಂತ, ಅದೇ ಹಣನ ಬಡಗರಿಗೆ ನಾ ಕೊಡ್ತೀನಿ ಅಂತ.
ಇನ್ನೊಂದು ಕಡೆ ಜನಗಳು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಷ್ಟು ಹಣ ನರೇಂದ್ರ ಮೋದಿ ಇವ್ರಿಗೆ ಕೊಟ್ಟಿದ್ದಾರೋ ಅದೇ ಹಣದ ನಮ್ ಬಡಗರಿಗೆ ಕೊಡಕೋತ್ನಿ. ಮಹಾಲಕ್ಷ್ಮಿ ಯೋಜನಾ, ಕೆಲಸಗಾರ ಯೋಜನಾ ಇದಿರೋದ್ನಾಗ ತುಂಬಾ ಕೋಟಿ ಸ್ವರ್ಣ ಬೆಳ್ಸಿದ ಇದೆ. ಇವ್ರು 22 ಕೋಟಿ ಸ್ವರ್ಣ ಬೆಳ್ಸಿದ್ರೆ ನಾ 100 ಕೋಟಿ ಸ್ವರ್ಣ ಬೆಳ್ಸೇನಿ.
ಪ್ರಥಮರು ಮೋದಿ ಇದಕ್ಕೆ ದೊಡ್ಡ ಆನ್ಸರ್ ಏನು ಹೇಳಿಲ್ಲ. ಅದ್ರ ಬದಲಾಗಿ ಅವ್ರು ಏನು ಹೇಳಕ್ಕೆ ಹೇಳಿದ್ರು ಅಂದ್ರೆ, ಅಂಬಾನಿನೂ ಅದಾನಿನೂ ಆಕ್ಚುಲಿ ಕಾಂಗ್ರೆಸ್ ಜೊತೆಗೆ ಸೇರಿದಾರಂತ.
ಇಲ್ಲಿ ಇರೋರು ಏನ್ದ ದೊಡ್ಡದಾಗಿ ಪ್ಲಾನ್ ಮಾಡಿದ್ರು ಸೆಲೆಕ್ಟ್ ಮಾಡೋದನಾಗೆ ಈ ಅಂಬಾನಿನು ಅದಾನಿನು ಬಂದು ಎಷ್ಟೊಂದು ದುಡ್ಡನ್ನ ಹೊಡೆದಿದ್ದಾರಂತ ಗೊತ್ತಾಗಿತ್ತಾ?
ಮಾರ್ಚ್ನಾಗ ಬಂದ ಈ ರಿಪೋರ್ಟ್ನ ನೋಡಿ, ಇಂಡಿಯಾನಾಗ ಬಂದ ಇನ್ಕಮ್ ಈಕ್ವಾಲಿಟಿ ಲಾಸ್ಟ್ 100 ಇಯರ್ಸ್ನಾಗ ಜಾಸ್ತಿ ಆಗಿದೆ. ಈ ಥರ ನಮ್ಮ ನಾಟಿನಾಗೆ ಬ್ರಿಟಿಷ್ ಕಾರ ಇದ್ದನಾಗೂ ಇಲ್ಲ. ಏಂದಾದ್ರೂ ರಾಹುಲ್ ಗಾಂಧಿ ಏನು ಡಿಸೈಡ್ ಮಾಡಿದ್ದಾರೆ ಅಂದ್ರೆ, ಇನ್ನು 5 ವರ್ಷನಾಗ ಇನ್ನು 25 ಕೋಟಿ ಸ್ವರ್ಣ ರೆಡಿ ಮಾಡಾಕ್ತಾರಂತೆ. ಇದ್ರಾಗ ಏನು ತಪ್ಪಿದೆ? ಆದರೆ PM ಇದು ಗೊತ್ತಾಗಿದ್ದ ಮ್ಯಾಗೆ ಅವರು ಆಪೋಸಿಟ್ ಮಾಡಿದ್ದಾರೆ. ಅವರಿಗೆ ಸ್ವಂತವಾಗಿ ಯಾವುದೋ ಒಂದು ಮಿಷನ್ ಇಲ್ಲ. 80 ಕೋಟಿ ಜನಸಂಖ್ಯೆಗೂ ಅವರು ತೆಟ್ಟು ಕೊಟ್ಟಿದ್ದಾರೆ. ಇನ್ನು 5 ವರ್ಷ ತನಕ ಅವರು 5 ಕೋಟಿ ರೇಷನ್ ಕೊಡ್ಬೇಕಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ದಾರೆ. ಡೈಲಿ ಪ್ಲಾನ್ ಬಗ್ಗೆ ಏನು ಹೇಳಿಲ್ಲ, ಆಮಾಗ ಬೆಲೆ ಜಾಸ್ತಿ ಎತ್ತಿದ್ದಾಗ ಬಗ್ಗೆ ಏನು ಹೇಳಿಲ್ಲ, ಹೆಂಗೆ ಬಡಗರನ್ನ ಕಾಪಾಡೋದಂತೂ ಏನು ಹೇಳಿಲ್ಲ. ರಾಹುಲ್ ಗಾಂಧಿ ಡೈಲಿ ಪ್ಲಾನ್ ಬಗ್ಗೆ ಮಾತಾಡ್ತಾ ಇರುವಾಗ ಪ್ರಧಾನಿ ಮೋದಿ ಬಂದು ಅವ್ರನ್ನ ತೆಪ್ಪಿ ಹೇಳ್ತಾ ಇದ್ರು.
ಕಾಂಗ್ರೆಸ್ ಅವರ ಮಹಾರಾಜ ಬಂದು ಇವಾಗ ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಅದನ್ನ ಕೇಳಿದ ತಕ್ಷಣ ನೀವು ನೆಕ್ಕರಿ, ಅದನ್ನ ನಾನು ಇವಾಗ ಹೇಳ್ಬೇಕಾ? ಆದ್ರೆ ನೀವು ಹೊಟ್ಟೆನಾಗಿದ್ದು ನೆಗಬೇಕು. ನಿಮ್ಗೆ ಇನ್ನೊಂದು ಗೊತ್ತಾಯ್ತಾ, ಇವರು ಟೆಂಪೋನಾಗಿರೋ ದುಡ್ಡು ಕೊಟ್ಟಾರಂತೆ, ಇವ್ರಿಗೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದೆ.
ಫೆಬ್ರವರಿ 2020ನಾಗೆ ನಮಸ್ತೆ ಟ್ರಂಪ್ ಪ್ರೋಗ್ರಾಮ್ ನಡೆದಿತ್ತು. ಆವಾಗ ಬಡಗರ ಫ್ಯಾಮಿಲಿನ ಮೈಡ್ ಮಾಡ್ಬೇಕಂತ ಒಂದು ವಾಲ್ ಕೆಟ್ಟಿದ್ದಾರೆ. ನೀವೇ ಸ್ವಲ್ಪ ಯೋಚನೆ ಮಾಡಿ, 1995 ಆಗಿದ್ದು 2020 ತನಕ 25 ವರ್ಷವಾಗಿ ಗುಜರಾತ್ನಾಗ ಬಿಜೆಪಿದ ಇದ್ದಾರೆ. ಅದ್ರಾಗೆ 3 ಸಲವಾಗಿ ನರೇಂದ್ರ ಮೋದಿದ ಚೀಫ್ ಮಿನಿಸ್ಟರ್ನಾಗ ಇದ್ರು. ಆದ್ರೆ ಇವರು ಬಡಗರೋಡ ಪ್ರಾಬ್ಲಮ್ ಒಂದು ಸಾಲ್ವ್ ಮಾಡೋಕ್ಕಾಗ್ಲಿಲ್ಲ. ಬಡಗರನ್ನ ಬಂದು ಹೈಡ್ ಮಾಡಕದ ನೋಡಿದ್ರು. G20 ಸಭೆ ನಡೆದಾಗ ಡೆಲ್ಲಿನಾಗ ಇದೇ ಮಾಡಿದ್ರು. ಕೆಲವೊಂದು ಏರಿಯಾದಾಗ ಗ್ರೀನ್ ಕಲರ್ ಬಟ್ಟೆ ಹಾಕಿ ಮರ್ಸಿದ್ರು. ಇನ್ನು ಏನ್ ಹೇಳಿದ್ರೆ ಬಡಗರನ್ನ ಹೊರಗಡೆ ಬರಬಾರ್ದು ಅಂತ ಹೇಳಿದ್ರು.
ಅದು ಸಲುವಾದ ಇಲ್ಲಿರೋ ಅಂಗಡಿ ಎಲ್ಲ ಬಂದು ಹೊರಗಡೆಂದು ನೋಡ್ಲಿಕ್ಕೆ ಮರ್ಸಿಗಿದ್ದಾರೆ. ಆಮಾಗ ಬ್ಯಾನರ್ ಇಕ್ಕಿ ಇಲ್ಲಿರೋ ಚಿಕ್ಕ ಮನೆಗೆಲ್ಲ ಮರ್ಸಿದ್ದಾರೆ.
ಸ್ವಲ್ಪ ಯೋಚನೆ ಮಾಡಿ, ಇದು ಎಷ್ಟು ದೊಡ್ಡ ಡಿಹ್ಯೂಮನೈಸಿಂಗ್. ನಿಮ್ಮನ್ನ ಯಾರಾದ್ರೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ, ನೀವೆಲ್ಲ ತುಂಬಾ ಕೊಳಕಾಗಿದ್ದೀವಿ ಅಂತ ಹೇಳಿದ್ರೆ, ಫಾರಿನ್ ಆಗಿದ್ದು ಫಾರಿನರ್ಸ್ ಎಲ್ಲ ಬರ್ತಾರಂತ ಕರ್ರಗಿರ ನೀವೆಲ್ಲ ಎಲ್ಲಾದ್ರು ಹೋಗಿ ಹೊಲ್ಸ್ಕೊಡಿ, ಅವಾಗ ನಿಮ್ಗೆ ಹೆಂಗಿದ್ದಾತು? ಆ ಬಡಗರು ಬಂದು ಏನ್ ನೆನ್ಸಿದ್ದಾರು ಅದ ನಿಜವಾಗಿನ.
ಹೊರಗಡೆ ಬರ್ಬಾರ್ದು ಅಂತ ಹೇಳ್ತಾರೆ. ಬಡಗರಾದ್ರೆ ಹೊರಗಡೆ ಬರ್ಬಾರ್ದಾ? ಆ ಹಣಗಾರನ ನಿಮ್ಮನ್ನೆಲ್ಲ ಓಡ್ಸಕ್ ಮುಡಿತಾ?
ಇಲ್ಲೆಲ್ಲ ನಡೆಯೋದು ಇಕ್ಕಿ ನೋಡಿದ್ರೆ ಅವ್ರ ಫ್ಯಾಮಿಲಿ ಮಾಡಿದ್ರೆ ಫ್ಯಾಮಿಲಿ ತರ ಅವ್ರು ಬ್ರ್ಯಾಂಡಿಂಗ್ ಮಾಡಿದ್ರು. ಇವಾಗ ಒಂದು ಅಳವಿಗೆ ಡಿಸೈಡ್ ಆಗಿದೆ. ಆದ್ರೆ ಅವ್ರ ಕಲ್ಟಾ ಪರ್ಸನಾಲಿಟಿ ಬಂದು ಒಂದು ಕಾಡ ಅಷ್ಟೇನೆ. ಎರಡಾದ ವಿಷಯ ಏನಂದ್ರೆ ಅವರೋಡ ಫ್ಯಾಮಿಲಿ. ವಾಟ್ಸಪ್ನಾಗನು ಮತ್ತು ಮೀಡಿಯಾಗನು ನರೇಂದ್ರ ಮೋದಿ ತುಂಬ ಚೆನ್ನಾಗಿದ್ದಾರೆ, ದೊಡ್ಡದರು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ನಮ್ಮ ನಾಟಿನ ಸಲುವಾಗಿ ಅವರೋಡ ಫ್ಯಾಮಿಲಿನ ಬಿಟ್ಟರು, ಅವ್ರ ವೈಫ್ನ ಬಿಟ್ಟರು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಷಯ, ಇದು ಬಂದು ಅವರೋಡ ಪರ್ಸನಲ್ ಹಸ್ಬೆಂಡಿಗಿನ ವೈಫಿಗೆ ಸೆಟ್ ಆಗದಾದದ್ದು ಅದೊಂದು ದೊಡ್ಡ ವಿಷಯವೇ ಏನಿಲ್ಲ, ಅದು ಸಾಧಾರಣ ವಿಷಯವು. ಆದ್ರೆ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಅವರೋಡ ಪರ್ಸನಲ್ ಕೆಲಸನ ಇಲ್ಲಿ ತಗೊಂಡ್ಬರ್ತಾ ಇದ್ದಾರೆ. ಇದನ್ನ ಒಂದು ಅಚೀವ್ಮೆಂಟ್ ಆಗಿ ತೋರಿಸ್ಲಿಕ್ಕೆ ನಾಟಿ ಸಲುವಾಗಿ ಕೆಟ್ಟಿದ್ದೆ ಮನೆಯನ್ನು ಬಿಟ್ಟಿಟ್ರು ಅಂತ. ಇದು ಸ್ವಲ್ಪವಾಗಿ ಸೆನ್ಸ್ ಇದೆಯಾ?
Ex prime minister Lal Bahadur Shastri ಹಿಂಗೆಲ್ಲ ಏನಿಲ್ವೇ? ಹಂಗಂದ್ರೆ ಅವ್ರು ನಾಡ್ ಸಲುವಾಗಿ ಏನು ಕೆಲಸ ಮಾಡಿಲ್ವಾ? ಮಹಾತ್ಮ ಜ್ಯೋತಿರಾವ್ ಫುಲೆ, ಸಾವಿತ್ರಿ ಫುಲೆ ಇವ್ರನ್ನ ಬಗ್ಗೆ ನಿಮಗೆ ಗೊತ್ತಿದೆ. ಅವ್ರು ನಮ್ಮ ನಾಡ್ ಸಲುವಾಗಿ ಕೆಲಸ ಮಾಡಿ ಇಲ್ವಾ? ನೀವು ರಾಮಲೀಲೆಗೆ ಪಡ ನೋಡಿದ್ವಿ ಅಂದ್ರೆ ಹೆಂಗೆ ಸೀತಾ ಬಂದು ರಾಮನ್ನ ಕಡೆಸಿ ತಕ ಕೈ ಬಿಡದಂಗ ಒಂದಾವೇ ಇದ್ದಿದ್ದಾರು. ಆಮಾಗ ರಾಮರ್ ಬಂದು ಅವ್ರನ್ನ ಕಾಪಾಡಕ್ಕಾಗ ಏನೋ ಮಾಡಿದಾರು. ಈ ವಾಟ್ಸಪ್ ವಿಡಿಯೋ ನೆಕ್ಕಿಂದು ಬೇಕಾದಿಲ್ದಂಗ ಮೆಸೇಜ್ನ ಶೇರ್ ಮಾಡಿಕೊಂಡು ಲೇಡೀಸ್ ಎಲ್ಲಾಗೂ ಬಂದು ಕೇವಲವಾಗಿ ನೋಡ್ತಾ ಇದ್ದಾರೆ. ಕೆಟ್ಟಿದ್ದ ಎಂತಿನ ಸೆಪರೇಟ್ ಆಗಿ ಬಿಟ್ಬಿಟ್ಟು ಅದನ್ನೇ ಒಂದು ದೊಡ್ಡ ಅಚೀವ್ಮೆಂಟ್ ಆಗಿ ಹೇಳ್ತಾ ಇದ್ದಾವೆ. ಅವರೋಡ ಎಂತಿನ ಅಷ್ಟೇ ಅಲ್ಲ, ಅವರೋಡ ಫ್ಯಾಮಿಲಿನೂ ಸೇರಿಸಿ ವಾಟ್ಸಪ್ ಮಾಫಿಯಾ ವಾಟ್ಸಪ್ನಾಗೆಲ್ಲ ಶೇರ್ ಮಾಡ್ತಾ ಇದ್ದಾರೆ. ಮತ್ತರ್ನ ಬಿಟ್ಬಿಡಿ, ಆದ್ರೆ ನರೇಂದ್ರ ಮೋದಿ ಈ ವಿಷಯನ ತಿರುಗಿ ತಿರುಗಿ ಹೇಳ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅವ್ರ ನಾಡ್ ಸಲುವಾಗಿ ಅವ್ರ ಫ್ಯಾಮಿಲಿನೇ ಬಿಟ್ಬಿಟ್ರಂತೆ.
ನನ್ನೋಡ ಪ್ರೀತಿ ಜನಗಳೇ, ನಾನ್ ನನ್ನೋಡ ಮನೆ, ನನ್ನ ಫ್ಯಾಮಿಲಿ ಎಲ್ಲವನು ನನ್ನ ನಾಡ್ ಸಲುವಾಗಿ ಎಲ್ಲ ಬಿಟ್ಬಿಟ್ಟೆ.
ಪಂಜಾಬ್ ಕೇಸರಿ ನ್ಯೂಸ್ ಪೇಪರ್ನಾಗ ಚರಣ್ ವಂದನ್ನ ಕಂಪೇರ್ ಮಾಡಿ ಮೋದಿನ ಮಾತಾಡಿದ್ರು, ಆಮಾಗ ಬುದ್ಧರನ್ನು ಸೇರಿಸಿ ಮಾತಾಡಿದ್ರು. ಆದ್ರೆ ಇವ್ರ ಹತ್ರ ನಾನು ಏನ್ ಕೇಳ್ಬೇಕಂತ ನೆನ್ಸುತ್ತೀನಿ ಅಂದ್ರೆ, ಯಾವತ್ತಾವ್ದು ದೇವರು ಬುದ್ಧರು ಅವ್ರ ಮನೆನ ಬಿಟ್ಬಿಟ್ಟು ಈ ತರ ಒಂಟು ಹೋಗಿದಾರಾ?
ನಾನು ಎಂತೋನು ಅಂತ ನಿಮಗೆ ಬಂದು ನಿಮಗೆ ಚೆನ್ನಾಗ ಗೊತ್ತಿದೆ, ಗೊತ್ತೈತಿಲ್ಲ?
ಕಾಂಗ್ರೆಸ್ ಇರೋ ஒரு ಲೇಡಿನ ವಿಡೋ ಅಂತ ಹೇಳಿದ್ದಾರೆ. 50,000 ಕೋಟಿ ಕೊಟ್ಟು ಒಂದು ಗರ್ಲ್ ಫ್ರೆಂಡ್ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಏನ್ದ ಕೇಳ್ವಿ ಕೇಳಿದ್ರು ಹಣಕಾರನ ಆಗ್ಲಿಕ್ಕೆ ದೇವರು ಬುದ್ಧ ಈ ತರ ಎಲ್ಲ ಮಾಡಿದ್ದೇನೆ ಇಲ್ಲ. ಅವರೇ ಬಂದು ಒಂದು ನಾಟಿಂದು ರಾಜ, ಹಣ ದುಡ್ಡು ಅವರೊಂದು ಪದವಿ ಎಲ್ಲ ಬಿಟ್ಬಿಟ್ಟದ ಕಾಡಿಗೆ ಹೋಗಿದ್ದಾರೆ. ಅದಕ್ಕೆ ಆಮೇಲೆ ಅವರೋಡ ತಂದೆ, ಅವರೋಡ ತಾಯಿ, ಅವರೋಡ ಹೆಂಡತಿ ಎಲ್ರನ್ನೂ ಚೆನ್ನಾಗಿ ಸಂತೋಷವಾದ ಇದ್ರು. ಯಾವಾಗ ಬುದ್ಧರಿಗೆ ತುಂಬಾ ಪವರ್ ಸಿಕ್ಕುತ್ತೋ ಅವಾಗ ಅವ್ರು ಏನ್ ಕೇಳಿದ್ರು ಅಂತ ನಿಮಗೆ ಗೊತ್ತಿದೆಯಾ? osanews.comನಾಗೆ ಓಸಾ ನ್ಯೂಸ್ ಸ್ಕ್ರಿಪ್ಟ್ನಾಗ ಲೆಕ್ಚರ್ ಇತ್ತು, ಬುದ್ಧರಿಗೆ ಯಾವಾಗ ಪವರ್ ಸಿಕ್ಕುತ್ತಂತ, ಅವ್ರ ಶಿಷ್ಯರ ತಕ ಪವರ್ ಯಾವಾಗ ಸಿಕ್ಕುತ್ತಂತ. ನಾನು ಯಶೋಧರ ಹತ್ರ ಹೋಗ್ಬೇಕಂತ ಆಸೆ ಬೀಳ್ತಾ ಇದ್ದೀನಿ, ಅವ್ರ ಹತ್ರ ಮಾತಾಡ್ಬೇಕಂತ ನೆನ್ಸ್ತಾ ಇದ್ದೀನಿ. ಇದನ್ನ ಕೇಳಿದ್ನು ಅವ್ರ ಶಿಷ್ಯ ಬಂದು ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ತಾ ಇದ್ದ. ಜನಗಳು ಬಂದು ಏನ್ ಹೇಳ್ಯಾರು? ಅದಕ್ಕೆ ಬುದ್ಧರು ಏನ್ ಹೇಳಿದ್ರಂದ್ರೆ, ನಾನು ಅವಳಿಗೆ ಬಂದು ಒಂದು ನಂಟಿ ಹೇಳ್ಬೇಕಂತ, ನನಗೇನ್ ಸಿಕ್ಕುತ್ತೋ ನನಗೇನ್ ನಡೆದಿತ್ತೋ ಅದ್ರಾಗ ಅರ್ಧ ನಾ ಅವಳಿಗೆ ಕೊಡಬೇಕು. ಇದು ಎಲ್ಲನೇ ಬಂದು ಅವಳು ನೆನ್ಸಿದ್ದ ಸಲುವಾಗಿ. ಮತ್ತೆ ಅವ್ರು ತಿರುಗಿ ಹೋದ್ರು. ಯಶೋರ ಅವ್ರನ್ನ ನೋಡಿದ ಒಡನೆ 12 ವರ್ಷವಾಗಿ ಇದ್ದ ಸಿಟ್ಟು ಅವ್ರ ಒಳಗಿತ್ತು. ಅವ್ರೇನ್ ಹೇಳಿದ್ರೆ, ನನ್ನ ಹತ್ರ ಹೇಳ್ಬಿಟ್ಟು ಹೋಗಿರ್ಬೋದಲ್ಲ, ನಾನೇನ್ ನಿನ್ನೆ ನಿಲ್ಸಿದ್ದೇನೆಯಾ, ನನ್ನ ಸ್ವಲ್ಪನೂ ನೀವು ನಂಬವೇ ಇಲ್ವಾ? ಅದಕ್ಕೆ ಬುದ್ಧರ ಮನ್ನಿಪು ಕೇಳಿ ನನಗೆ ಅರಿವು ಓಷ್ಟದ ಹಂಗಂತ ಹೇಳಿದ್ರು. ಇವಾಗ ನನಗೆ ಅರ್ಥವಾಗಿತ್ತು, ಅದಕ್ಕೆ ನಾ ತಿರುಗಿ ಬಂದಿದ್ದೀನಿ ಹಂಗಂತ ಹೇಳ್ಬಿಟ್ಟು ಹೇಳಿದ್ರು. ನಂದು ಫಸ್ಟ್ ಕೆಲಸನೇ ನಿನ್ನೆ ಬಂದು ನೋಡೋದು, ಅಲ್ಲಿ ನಡೆದ ಎಲ್ಲ ವಿಷಯವನ್ನು ನಿಮ್ಮ ಹತ್ರ ಹೇಳ್ಬೇಕು. ಇದನ್ನ ಕೇಳಿ ಯಶೋದೋಡ ಕೆನ್ನಿನಾಗಿದ್ದು ಕೆನ್ನಿತ್ತು ಮಳ ಮಳ ಅಂತ ಬಂತು. ಪ್ರಥಮರು ಮೋಡಿಂದು ಇನ್ಸ್ಟಾಗ್ರಾಮ್ ಹೋಗಿ ನೀವು ನೋಡಿ, ಪ್ರಿಯಾಂಕಾ ಚೋಪ್ರಾ ನಿಕ್ ವೆಡ್ಡಿಂಗ್ ರಿಸೆಪ್ಷನ್ಗೆ ಅವ್ರು ಹೋಗಿದ್ದಾರೆ. ಸ್ಕ್ರೀನಾಗ ನೋಡಿ, ಈ ವಿಡಿಯೋನ ಸ್ವಲ್ಪ ನೋಡಿ. ವಿರಾಟ್ ಕೊಹ್ಲಿ ಅನುಷ್ಕಾ ಶರ್ಮಾಡ ವೆಡ್ಡಿಂಗ್ ರಿಸೆಪ್ಷನ್ಗೆ ಅವ್ರು ಹೋಗಿದ್ದಾರೆ. ಮಲಯಾಳ ಆಕ್ಟರ್ ಸುರೇಶ್ ಗೋಪಿಯೋಡ ರಿಸೆಪ್ಷನ್ಗೆ ಅವ್ರು ಹೋಗಿದ್ದಾರೆ. ಟೈಮ್ಸ್ ನಾವು ನವಿಕಾ ಕುಮಾರ್ ಮಗುಲ್ ಮದುವೆಗೂ ಹೋಗಿದ್ದಾರೆ. ಮುಖೇಶ್ ಅಂಬಾನಿ ಹಾಸ್ಪಿಟಲ್ ತತ್ತಿದ್ದಾರೆ, ಅದಕ್ಕೆ ವಿಶೇಷ ಮಾಡಕ್ಕೂ ಹೋಗಿದ್ದಾರೆ. ಈ ನ್ಯೂಸ್ ಆರ್ಟಿಕಲ್ನ ಸ್ವಲ್ಪ ನೋಡಿ. ಮೋದಿ, ಗೌತಮ್ ಅದಾನಿ ಕರಣ್ ಗ್ರ್ಯಾಂಡ್ ಎಂಗೇಜ್ಮೆಂಟ್ಗೆ ಹೋಗಿದ್ದಾರೆ.
ಬಾಲಿವುಡ್ ಸೆಲೆಬ್ರಿಟಿ ಮತ್ತು ಹಣಕಾರರೋಡ ಎಲ್ಲರೋಡ ಫಂಕ್ಷನ್ಗೆ ನೀವು ಹೋಗ್ಲಿಕ್ಕೆ ಟೈಮ್ ಇದೆ. ಇದ್ರಾಗ ತೆಪ್ಪೇನಿಲ್ಲ, ಅದು ಅವರೋಡ ಇಷ್ಟ ಹೋಗೋದನ್ನು ಹೋಗೋದನ್ನು. ಆದ್ರೆ ಇವಾಗ ಇಲ್ಲಿ ಏನ್ ಪ್ರಶ್ನೆ ಅಂದ್ರೆ, ಈ ನಾಡನ್ನ ಕಾಪಾಡ್ಲಿಕ್ಕೆ ಅವ್ರ ಫ್ಯಾಮಿಲಿ, ಅವರೋಡ ಎಂತಿನ ಅವಾಗ ನಿಮ್ಗೆ ಹೆಂಗಿದ್ದಾತು? ಈ ABC ಆರ್ಟಿಕಲ್ನ ಸ್ವಲ್ಪ ನೋಡಿ. ಅಭಿನಿದಾಸ್ ಏನ್ ರಿಪೋರ್ಟ್ ಮಾಡಿದ್ದಾರೆ ಅಂದ್ರೆ, 2023ನಾಗ ಮೋದಿಯವರ ಫ್ಯಾಮಿಲಿ ಅವರೋಡ ತಮ್ಮನ್ ಕೆಲ ಮದುವೆನಾಗ ರೆಡಿ ಆಗ್ತಾ ಇದ್ರು. ಆದ್ರೆ ಒಂದು ಆಲ್ ಮಟ್ಟ ಅಲ್ಲಿದ್ದು ಇಲ್ಲ ನರೇಂದ್ರ ಮೋದಿ. ನೀವು ಖಂಡಿತಾಗಿ ಈ ಫೋಟೋಸ್ನ ವಿಡಿಯೋನ ನೋಡಿ. ಪ್ರಧಾನಿ ಮೋದಿ ಅವ್ರ ಅಮ್ಮನ ನೋಡ್ಲಿಕ್ಕೆ ಹೋಗಿ ಬರ್ತಾ ಇರ್ತಾರೆ. ಈ ಒಳ್ಳೆ ವಿಷಯದ ನೀವು ಯಾವಾಗನ ಇದನ್ನ ನೋಡಿದ್ದೀರಿಯಾ? ಅವ್ರನ್ನ ನೋಡ್ಲಿಕ್ಕೆ ಹೋಗುವಾಗ ಅಲ್ಲಿ ಬರೀ ಮೂರು ಜನ ಅಷ್ಟೇ ಇರ್ತಾರೆ. ಪ್ರಧಾನಿ ಮೋದಿ, ಅವರ ಅಮ್ಮ, ಆಮೇಲೆ ಕ್ಯಾಮ್ರಾಮ್ಯಾನ್. ಆದ್ರೆ ಅವ್ರು ನೋಡ್ಲಿಕ್ಕೆ ಹೋಗುವಾಗ ಯಾವಾಗಾದ್ರೂ ಒಂದ್ ಎರಡು ಮೂರು ಜನ ಇರ್ತಾರೆ, ಜೊತೆಗೆ ಕ್ಯಾಮ್ರಾಮ್ಯಾನ್ ಇರ್ತಾರೆ. ಸ್ವಲ್ಪ ವರ್ಷಕ್ಕೆ ಮುಂದೆ BBC correspondent Tejas Vidya ಪ್ರಧಾನಿ ಮೋದಿಯವರ ತಮ್ಮ ಪ್ರಹ್ಲಾದ್ ಮೋದಿ ಜೊತೆಗೆ ಮಾತಾಡ್ತಾ ಇದ್ರು. ಅವ್ರು ಏನ್ ಹೇಳ್ತಾರಂತ ಇವಾಗ ಕೇಳ್ಬೋದು.
ಫ್ಯಾಮಿಲಿನಾಗಿದ್ದು ದೊಬ್ಬಿರೋದು ಅಷ್ಟು ಏನು ಒಳ್ಳೆ ವಿಷಯವೇನಿಲ್ರಿ.
ಅವ್ರು ಮಾತಾಡ್ನಾಗ ಏನ್ ಕ್ಲಿಯರ್ ಆಗಿ ತಿಳಿತಂದ್ರೆ, ಫ್ಯಾಮಿಲಿನಾಗ ಇರೋರು ಎಲ್ಲಾರನ್ನೇ ದೊಬ್ಬಿ ಇರಬೇಕು. ಪ್ರಧಾನಿ ಮೋದಿದು ವೈಫ್ ಸಿಸ್ಟರ್ ಸೋನಲ್ ಮೋದಿನೂ ಇದ ಹೇಳಿರ್ತಾರೆ, ನನ್ನ ಒಡೆದು ಕಲ್ಸಿದಾರಂತ. ಶಪಥ್ ಗ್ರಹ ಸಮಾರೋಹನಾಗ ಬಂದು ಎಲ್ರನ್ನೂ ಬಾ ಅಂತ ಹೇಳಿದ್ರು. ಆದ್ರೆ ಅವ್ರನ್ನ ಮಟ್ಟ ಯಾಕೆ ಕೂಗಿಲ್ಲ? ಕೇಳ್ರಿ ಸ್ವಲ್ಪ ಏನ್ ಹೇಳಿದಾರಂತ. ಪ್ರಧಾನಿ ಮೋದಿ ಪದವಿ ಎತ್ತುವಾಗ ಸತ್ಯ ಮಾಡಿದ್ದಾರೆ. ಅವಾಗ ನಾಟ್ನಾಗ ಜನಗಳೆಲ್ಲ ಆ ಜಾಗದಾಗ ಬಂದಿದ್ರು. ನಿಮ್ಮನ್ನು ಕೂಗಿದ್ರಾ? ಇಲ್ಲ ನೀವು ಹೋಗಿಲ್ವಾ?
ಹಾಗೆಲ್ಲ ಏನು ಇಲ್ವೇ ಇಲ್ಲ. ನನಗೆ ಹೋಗ್ಬೇಕನ್ನೋ ಆಸೆ ಇತ್ತು, ಆದಲ್ಲ ನನ್ನ ಅಲ್ಲಿ ಹೋಗ್ಲಿಕ್ಕೂ ಅವ್ರು ನನಗೆ ಹೋಗಿನೇ ಇಲ್ಲ.
G20ಗೆ ಏನ್ ಥೀಮ್ ಇಟ್ಟಿದ್ರು ಅಂದ್ರೆ ವಾಸುದೇವ ಕುಟುಂಬಕಂ. ಹಂಗಂದ್ರೆ ಈ ವರ್ಲ್ಡ್ ಒಂದು ಫ್ಯಾಮಿಲಿ. ಆದ್ರೆ ಅವ್ರ ಸ್ವಂತ ಅಣ್ಣ ತಮ್ಮ, ಸ್ವಂತ ಫ್ಯಾಮಿಲಿನ ಅವ್ರ ಹತ್ರ ಇದ್ರೆ ಅವ್ರ ಫ್ಯಾಮಿಲಿ ದೊಬ್ಬಿನೇ ಇತ್ತು. ಇದಕ್ಕೆ ಹಿಂದ್ಗಡೆ ಏನು ವಿಷಯವಿದೆ? ದೇವರ ರಾಮರೇ ಅವ್ರ ಫ್ಯಾಮಿಲಿ ಜೊತೆಗೆ ಸೇರಿದ ಇದ್ರು. ರಾಮ್, ಲಕ್ಷ್ಮಣನ್, ಭರತ್, ಶತ್ರುಘ್ನನ್ ಇವ್ರ ನಾಲ್ಕು ಮಂದಿ ಎಷ್ಟು ಪ್ರೀತಿಯಾಗಿದ್ರು. ಹಂಗಂದ್ರೆ ದೇವರ ರಾಮರು ಜನಗಳ ಸಲುವಾಗಿ ಏನು ಕೆಲಸ ಮಾಡಿಲ್ಲವಾ? ರಾಮರು ಅವರೋಡ ರಾಜ್ಯನ ಚೆನ್ನಾಗಿ ನೋಡ್ತಾ ಇದ್ರು. ಯಾರು ಅಲ್ಲಿ ಉಪಾಸನೆ ಇಲ್ಲ, ಬಡಗರನವನಿಲ್ಲ. ನಾ ತಿರುಗಿನ ಹೇಳ್ತೀನಿ, ನಮ್ಮ ಪ್ರಧಾನಿ ಮೋದಿ ಬಂದು ಇದು ಅವರೋಡ ಪರ್ಸನಲ್ ಮ್ಯಾಟರ್. ಬಾಲಿವುಡ್ ಅಂಬಾನಿ ಅದಾನಿ ಜೊತೆಗೆ ಕ್ಲೋಸ್ ಆಗಿರ್ಬೇಕಂತ ನೆನೆಸ್ತಾರೆ, ಆದ್ರೆ ಅವ್ರ ಫ್ಯಾಮಿಲಿ ಜೊತೆಗೆ ಇಲ್ಲ. ಇದು ಅವರಿಂದ ಇಷ್ಟ, ಇದ್ರ ನನಗೇನು ಪ್ರಾಬ್ಲಮ್ ಇಲ್ಲ. ಎದ್ರಾಗ ನನಗೆ ಪ್ರಾಬ್ಲಮ್ ಅಂದ್ರೆ ಇದೊಂದು ಅಚೀವ್ಮೆಂಟ್ ಆಗಿ ಎದಕ್ಕೆಲ್ಲ ಮಾತಾಡ್ತಾ ಇದ್ದಾರೆ. ಅವ್ರು ನನ್ನ ಫ್ಯಾಮಿಲಿನ ಬಿಟ್ಟು ಬಿಟ್ಟರು, ನಾಟೆ ಸಲುವಾಗಿ ತ್ಯಾಗ ಮಾಡ್ತಾ ಇದ್ದಾರೆ ಅಂತ ಎದಕ್ಕೆ ಮಾತಾಡ್ತಾ ಇದ್ದಾರೆ? ಹಿಂಗೆ ನಡೆಯೋ ಸಲುವಾಗಿ ಏನು ಸೈಡ್ ಎಫೆಕ್ಟ್ ನಡ್ದತ್ತಂದ್ರೆ ನಮ್ಮ ಹಿಂದೂ ಜನಗಳು ಬ್ರೈನ್ ವಾಶ್ ಆಗಿ ಬಿಟ್ಟಿದ್ದಾರೆ. ಏನ್ ನಡೆದಿರ್ಬೇಕಂದ್ರೆ ಅವ್ರು ಚೆನ್ನಾಗಿ ಓದಿರ್ಬೇಕು, ಚೆನ್ನಾಗಿ ಕೆಲ್ಸಕ್ಕೆ ಹೋಗಿರ್ಬೇಕು, ನಾಲ್ಕು ಹಣಕಾಸು ಸಂಪಾದಿಸಿರ್ಬೇಕು. ಆದ್ರೆ ಇಲ್ಲ, ಸಿಲ ಯೂತಿಗೆ ಸಿಲ ಏನ್ ಪ್ರಾಬ್ಲಮ್ ಬಂದಿದೆ ಅಂದ್ರೆ ಕೈನಾಗ ಕತ್ತಿ ತಗೊಂಡು ಮಸೀದಿಗೆ ಮುಂದೆ ನಿಂತಿದ್ದಾರೆ. ಅವರಿಗೆ ಅವ್ರ ಅಮ್ಮ ಅಪ್ಪಗ ಬಗ್ಗೆನೂ ನೆನಪಿಲ್ಲ. ಸೆಲ್ಲಿಂಗ್ ಪಾಯಿಂಟ್ ನಂಬರ್ 1 ಏನಂದ್ರೆ ನಾನು ಬಡಗರ ಫ್ಯಾಮಿಲಿ ಮಗ. ಸೆಲ್ಲಿಂಗ್ ಪಾಯಿಂಟ್ ನಂಬರ್ 2 ಬಂದು ನಾನು ನನ್ನ ಫ್ಯಾಮಿಲಿಗೆ ನಾಡು ಸಲುವಾಗಿ ಬಿಟ್ಬಿಟ್ಟೆ. ಇವಾಗ ಸೆಲ್ಲಿಂಗ್ ಪಾಯಿಂಟ್ ನಂಬರ್ 3 ಬಂದು ಬಡುಗರ್. ನರೇಂದ್ರ ಮೋದಿ ಏನು ಹೇಳಿದಾರೆ, ನಾನು ತುಂಬ ಸಲುವಾಗಿ ಬಿಕ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸಮ್ ಟೈಮ್ಸ್ ಏನು ಹೇಳಿದ್ದಾರೆ ಅಂದ್ರೆ 30 ವರ್ಷ ಅಂತ ಹೇಳ್ಯಾರ, ಸಮ್ ಟೈಮ್ಸ್ 40 ವರ್ಷ ಅಂತ ಹೇಳ್ಯಾರ.
ನನಗೆ ತಿಳಿದು ನಾನು 40 ವರ್ಷವಾಗಿ ಬಿಕ್ ತಿರ್ದ ತಿಂದೆ. ನಾನು 37 ವರ್ಷ ತಕ್ಕ.
ಬಿಕ್ತೇದು தான் ತಿಂದೆ.
ಸರಿ, ಇರ್ಲಿ ಬಿಡಿ, ಅವ್ರು ಮಾತಾಡುವಾಗ ಮರ್ತು ಬಿಟ್ಟಿದ್ದಾರೆ. 37 ವರ್ಷವೋ 40 ವರ್ಷ ಅವ್ರು ಯಾವಾಗಲೂ ಮರ್ತು ಬಿಡ್ತಾರೆ. ಇವಾಗ ಏನು ಇಲ್ಲಿ ಕ್ವಶನ್ ಅಂದ್ರೆ, 2002ನಾಗದ ಅವ್ರು ಫಸ್ಟ್ ಟೈಮ್ ಆಗಿ MLA ಆಗಿ ಆಗಿದ್ದಾರೆ. ಇವಾಗ ಅವ್ರ ಏಜ್ ಬಂದು 52. ಅದಕ್ಕೆ ಮುಂದಲ್ಲಿ 90ಸ್ನಾಗೆ ನನಗೆ ಗೊತ್ತಿಲ್ಲ ಅವ್ರು ಹೆಂಗೆ ಬಂದು ಫಾರಿನ್ ಟೂರ್ಲ ಹೋಗ್ತಾರಂತ. ಈ ಫೋಟೋ ಸ್ವಲ್ಪ ನೋಡಿ, ಈಫಿಲ್ ಟವರ್ ಮುಂದಡಿ ಯಾರಿದ್ದಾರಂತ. ಅಮ್ಮಾಗ ವೈಟ್ ಹೌಸ್ ಪಕ್ಕನಾಗಿರೋ ಫೋಟೋ ನೋಡಿ. ಅಮೆರಿಕನಾಗ ಹಾಲಿವುಡ್ಗೆ ಮುಂದಾಡಿ ಲಂಡನ್ ಹೋಗಿದ್ದಾರೆ, ಮಲೇಷ್ಯಾ ಹೋಗಿದ್ದಾರೆ. 40 ವರ್ಷವಾಗಿ ಬಿಗ್ ಮಂಗಿದ್ದಾರೆ. ಇಷ್ಟೊಂದು ಹಣ ಸಂಪಾದಿಸ್ಲಿಕ್ಕೆ ಆಗುತ್ತಾ ಫಾರಿನ್ ಟೂರ್ ಹೋಗ್ಲಿಕ್ಕೆ? ಅದನ್ನು 90ಸ್ನಾಗ ಹಿಂಗೆಲ್ಲ ನಡೀತಾ ಇರುವಾಗ ನರೇಂದ್ರ ಮೋದಿ ಬಂದು BAO MAO ಸೆಂಟರ್ನಾಗ ಮಾಡಿದ್ದಾರೆ. ಇದೆಲ್ಲ ಹೆಂಗೆ ನಡೀತಿದೆ ನೀವೇ ಹೇಳಿ ನೋಡೋಣ. 1990ನಾಗ ಡೈಕ್ಯಾಮ್ ಮಾಡೆಲ್ 1 ರಿಲೀಸ್ ಆಗಿತ್ತು. ಯಾಕಂದ್ರೆ US ನಾಗ ಲಾಂಚ್ ಆಗಬೇಕಾದದ್ದು ವರ್ಲ್ಡ್ನಾಗ ಫಸ್ಟ್ ಡಿಜಿಟಲ್ ಕ್ಯಾಮ್ರಾ ರಿಲೀಸ್ ಆಗೋ ಟೈಮ್ ಅದು. ಆದ್ರೆ ಮೋದಿ ಬಂದು ಅವ್ರು ನೋಡೋ ಇಂಟರ್ವ್ಯೂನಾಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಫಸ್ಟ್ ಡಿಜಿಟಲ್ ಕ್ಯಾಮ್ರಾನ 1987 88ನಾಗದ ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಫಸ್ಟ್ ಸಲುವಾಗಿ ನಾನು ಡಿಜಿಟಲ್ ಕ್ಯಾಮ್ರಾನ ಯೂಸ್ ಮಾಡಿದಾಗ 87 ಎಲ್ಲ 88ನಾಗಂತ ನೆನ್ಸ್ತೀನಿ.
ಹಂಗಂದ್ರೆ ಬಿಗ್ ತೇದು ಫಾರಿನ್ ಟೂರ್ನು ಹೋಗಿ ಬಂದಾಯ್ತು, ಡಿಜಿಟಲ್ ಕ್ಯಾಮ್ರಾನು ಕೊಂಡಾಗಿತ್ತು. ಕ್ಯಾಮ್ರಾ ರಿಲೀಸ್ ಆಗ್ಲಿಕ್ಕೆ ಮುಂದಳಿ ಅಳೇಯಪ್ಪ ತುಂಬಾ ಕಷ್ಟಪಟ್ಟಿದ್ದಾರೆ.
ಓಹೋ ಯಪ್ಪ ಮೋದಿ, ನೀ ತುಂಬಾ ಅರ್ಪಿತ.
ಒಂದು ದೊಡ್ಡ ಮನುಷ್ಯನು ಅವ್ರನ್ನ ಬಗ್ಗೆ ಬಡವರು ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನ ನೋಡುವಾಗ
ನಿಮ್ಮನ್ನ ನೋಡುವಾಗ ತುಂಬಾ ಬಡವರಾಗಿದ್ದೀರಿ.
ಯಾವಾಗ ಹೋದ ಅವ್ರು ಬಂದು ಏನ್ ಹೇಳ್ದಾರಂದ್ರೆ, ನಾ ಬಡವ್ರ ಮನೆ ಭಾಗ ಬ್ಯಾಗ್ ತಗೊಂಡು ಹೊಂಟೋಗ್ಬಿಡ್ತೀನಿ.
ನಾನು ಒಂದು ಬಡವ್ರ ಮನೆಗೆ ಹುಟ್ಟಿದ ಮಗ, ಅದನ್ನ ಬ್ಯಾಗ ತಗೊಂಡು ಕೆಲ್ಸಕ್ಕೆ ಹೋಗಿ ಬಿಡ್ತೀನಿ.
ಆದ್ರೆ ಈ ವರ್ಲ್ಡ್ನಾಗ ಹೆಂಗ ಒಂದು ಬಡಗರ ಮಗ ಇದ್ರು 1,40,000 ಸನ್ ಗ್ಲಾಸ್ ಹಾಕೋದು ನೀನು ನೋಡಿದೀವಿಯಾ? ಅವ್ರವ್ರ ವಯಸ್ಸಾದ ಅಮ್ಮ ಮೆಡಿಕಲ್ ಟ್ರೀಟ್ಮೆಂಟ್ ಸಲುವಾಗಿ ಲೈನ್ನಾಗ ನಿಲ್ಸ್ಬಿಟ್ರು. ಅವರಷ್ಟೇ 12 ಕೋಟಿ ಉಳ್ಳ ಕಾರ್ನಾಗ ಹೋಗ್ತಾ ಇದಾರೆ. ಇನ್ನೊಂದು ಕಡೆ ಲಾಲ್ ಬಹದ್ದೂರ್ ಶಾಸ್ತ್ರಿನ ನಾವು ನೋಡ್ತಾ ಇದೀವಿ. ಏನ್ ಹೇಳ್ತಾರೆ ಅಂದ್ರೆ, ಅವ್ರ ಹತ್ರ ಬೇರೆ ಒಂದು ಎರಡು ವೇಸ್ಟಿನ ಎರಡು ಅಂಗಿನೂ ಅಷ್ಟೇ ಇರ್ತಂತೆ. ಅಂಗಿ ಅರ್ಧದನ್ನು ಅದು ಹಾಕ್ಲಿಕ್ಕೆ ಮುಡ್ಲಿ ಅಂದ್ರೆ ಅದನ್ನ ಹಂಗೆ ಕಟ್ ಮಾಡಿ ಕಚ್ಚಿಪಾಗಿ ಯೂಸ್ ಮಾಡ್ತಾರಂತೆ. ಆದ್ರೆ ಪ್ರಥಮ ಮೋದಿ US ನ ನೋಡಿದವಾಗ ಸ್ವಲ್ಪ ನೋಡೋಗಿ, ಒಂದ್ ದಿವಸಕ್ಕೆ 4 ಸಾರಿ ಡ್ರೆಸ್ ಚೇಂಜ್ ಮಾಡ್ತಾರೆ. ಈ ಪ್ರಿಂಟ್ನಾಗ ಬರ್ದರೆ ಈ ಆರ್ಟಿಕಲ್ನ ಸ್ವಲ್ಪ ನೋಡಿ. ಉತ್ತರಾಖಂಡ್ ಹಿಮಾಚಲ್ ಹೋಗ್ಲುವಾಗ ಪ್ರಥಮ ಮೋದಿ 8 ಅವರ್ನಾಗ 4 ಸತಿ ಡ್ರೆಸ್ ಚೇಂಜ್ ಮಾಡಿದ್ದಾರೆ. ಈ ಟೈಮ್ಸ್ ಆಫ್ ಇಂಡಿಯಾನಾಗ ಬರೆದಿರೋ ಆರ್ಟಿಕಲ್ನ ಸ್ವಲ್ಪ ನೋಡಿ. ಪ್ರಥಮ ಮೋದಿ ಗಂಗಾನಾಗ ಆರತಿ ತೆಗೆಯುವಾಗ ತುಂಬಾ ಡ್ರೆಸ್ ಚೇಂಜ್ ಮಾಡಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಮೋದಿ ಹಾಕಿದ್ದ ಎಲ್ಲ ಡ್ರೆಸ್ನು ಕೊಲಾಪ್ಸ್ ಮಾಡಿದ್ದಾರೆ. ಇಂಡಿಯಾ ಟುಡೇನು ಇವರೋಡ 22 ಡ್ರೆಸ್ ಕಲೆಕ್ಷನ್ ಈ ಆರ್ಟಿಕಲ್ನಾಗ ತೋರಿಸಿದ್ದಾರೆ. ಆಮಾಗೆ ಇಂಡಿಯನ್ ಎಕ್ಸ್ಪ್ರೆಸ್ ಕೊಲಾಜಿನ್ ಸ್ವಲ್ಪ ನೋಡಿ. ಒಂದು ಕಾಲ್ ಇವರು ಬಡಗರ ಮಗ ಇಲ್ಲ ಅಂತ ಹೇಳ್ಬಿಟ್ಟು ಜನಗಳು ನೆನ್ಸಿದ್ರಂದ್ರೆ ಇದಕ್ಕೆ ಆಮಾಗೆ ಯಾವ್ದೊಂದು ಟೂಲ್ ಹಿಂದ್ಗಡೆ ಬಂದಾತಂದ್ರೆ ದೇವರ ಅವತಾರವಾಗಿ ಮಾರ್ಸ್ಬೇಕಂತ. ಒಂದ್ ಸಾರಿ ಇಲ್ಲ, ಎರಡು ಸಾರಿ ಇಲ್ಲ, ಎಷ್ಟು ಸಾಲಿ BJP ಜನಗಳು ಮೋದಿನ ದೇವರ ಜೊತೆಗೆ ಮಾತಾಡ್ತಾ ಇದ್ದಾರೆ. ಪ್ರಥಮರು ಮೋದಿ ನಮ್ಮ ನಾಟಿಗೆ ದೇವರ ಅವತಾರವಾಗಿ ಬಂದಿದ್ದಾರೆ, ದೇವರು ಮನುಷ್ಯ ರೂಪದಾಗೆ ನರೇಂದ್ರ ಮೋದಿಯಾಗಿ ನಮಗೆ ಬಂದಿದ್ದಾರೆ.
ನಮ್ಮ ನಾಟಿಂದ ಪ್ರಥಮರ್ ಮೋಡಿ ದೇವರಿಂದ ಅವತಾರ.
ಮೋದಿಯೋಡು ಅವತಾರ ಶ್ರೀರಾಮರೋಡು ಅವತಾರವಾಗಿ ಹುಟ್ಟಿದ್ದಾರೆ.
ಮೋದಿ ಅದಾರಲ್ಲ, ಸಾಕ್ಷಾತ್ ಮಹಾಕಾಳಿಂದ ಅವತಾರವಾಗಿ ಹುಟ್ಟಿದ್ದಾರೆ. ಮೋದಿ ಬಂದು ಶ್ರೀರಾಮರ್.
ಅಮಿತ್ ಶಾ, ಕೃಷ್ಣರ್ ಸಿಲ ಜನಗಳು ಟೆಂಪಲ್ನ ಕಟ್ಟಕ್ಕೆ ಆರಂಭಿಸಿದ್ರು. ಪುಣೆನಾಗ ಒಂದು ಬಿಜೆಪಿ ವರ್ಕರ್ ನರೇಂದ್ರ ಮೋದಿಗೆ ಒಂದು ಟೆಂಪಲ್ನ ಕಟ್ಟಿದ್ದಾರೆ. ಅದಷ್ಟೇ ಅಲ್ಲ, ತಮಿಳ್ನಾಡಿನಾಗ ಒಂದು ಗುಡಿ ಕಟ್ಟಿದ್ದಾರೆ. ಇಲ್ಲಿ ಏನ ಹಂಗ ನಡೀತಾ ಇದೆ. ಇವರಷ್ಟೇ ದೇವರಲ್ಲ, ತುಂಬಾ ಜನ ಇವರಂತ ದೇವರಂತ ಹೇಳಿದ್ದಾರೆ. ಒಂದ್ಸಾರಿ ಅಡಾಫ್ ಹಿಟ್ಲರ್ನು ಜೀಸಸ್ ಇಟ್ಟು ಕಂಪೇರ್ ಮಾಡಿದ್ದಾರೆ. ರಾಜ್ಯಸಭೆನಾಗ ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ಹಿಟ್ಲರ್ ಬರುವಾಗ ಜೀಸಸ್ ಬರ್ತಾ ಇದ್ದಾರಂತ. ಆದ್ರೆ ಆ ಸಮಯದಾಗ ಇದನ್ನ ಹೆಂಗ ನಂಬೋದಂತ ಕ್ವಶನ್ ಬಂತು. ಜೀಸಸ್ ಶಾಂತವಾಗಿ ಇರಕ್ಕೆ ನೋಡಿದ್ರು, ಅವ್ರನ್ನ ಸಿಲುವಿನಾಗ ಎತ್ತಿಸಿದ್ರು. ಇದ್ರನ್ನು ಅವ್ರು ಯಾರನ್ನು ಕಷ್ಟ ಬಿದ್ದಂಗಿಲ್ಲ. ಅವಾಗ ಅವ್ರು ದೇವರೇ ಎಲ್ಲಾರನ್ನ ಮೆಣಿಸ್ಬಿಡಿ ಹಂಗಂತ ಹೇಳಿದ್ರು. ಆದ್ರೆ ಹಿಟ್ಲರ್ಗೆ ಸಿಟ್ಟದವರ ಬೇರೆ ಏನು ಬಂದಿಲ್ಲ. ಅವರು ಜನಗಳಿಗೆ ತುಂಬಾ ಪನಿಷ್ಮೆಂಟ್ ಕೊಟ್ಟರು. ಮತ್ತೆ ಈಗ ಜೀಸಸ್ನು ಹಿಟ್ಲರ್ನು ಎಲ್ಲರೂ ಒಂದು ಮಾಡಿ ಮಾತಾಡಿದ್ರು. ಅದನ್ನು ಹಿಟ್ಲರ್ನು ನಾಸಿ ಸೇನೆಗಳನ್ನು ಬೈಬಲ್ನವೇ ಚೇಂಜ್ ಮಾಡಿಬಿಟ್ರು. ನಾ ಏನು ಸುಳ್ಳು ಹೇಳಿಲ್ಲ. ಬೈಬಲ್ನಾಗ ಇದ್ದ ಟೆಸ್ಟ್ಮೆಂಟ್ನ ಎಲ್ಲಾನು ತೆಗೆದುಬಿಟ್ರು. ಜೀಸಸ್ ಅದ್ರನಾಗ ಹೆಂಗೆ ಹೇಳಿದಾರಂದ್ರೆ, ಜೀಸಸ್ ಹೆಂಗೆ ಹೇಳಿದಾರಂದ್ರೆ ಒಂದು ಶತ್ರು ಜೊತೆಗೆ ಜಗಳ ಮಾಡ್ತಾರ. ಸಿಮಿಲರ್ಲಿ ಬಿಜೆಪಿನಾಗಿರೋ ತುಂಬಾ ಜನಗಳನ್ನು ನರೇಂದ್ರ ಮೋದಿನ ದೇವ್ರ ದೇವರು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿನೂ ಅದೇ ತರ ಪ್ರಾಬ್ಲಮ್ ಬರ್ತಾ ಇದೆ. ನರೇಂದ್ರ ಮೋದಿ ಪ್ರಾಬ್ಲಮ್ the ಮಾಡ್ತಾ ಇದ್ದಾರೆ. ಆದ್ರೆ ರಾಮರೋಡ್ ಮುಖದಾಗಿದ್ದು ಏನ್ ತಿಳಿತಂದ್ರೆ ವಿನಮ್ರತ, ಸ್ವಾಮಿತ, ಕರುಣ. ರಾಜ ರವಿವರ್ಮಂದು ಈ ಐಕಾನಿಕ್ ಪೇಂಟಿಂಗ್ ಸ್ವಲ್ಪ ನೋಡಿ. ರಾಮ್ ದರ್ಬಾರ್ ನಮ್ಮ ನಾಟಿಂದು ಎಲ್ಲರ ಮನೆಯಲ್ಲಿಗೆ ಹಾಕಿರುತ್ತೆ. ಈ ಪ್ರಾಬ್ಲಮ್ದು ಸೊಲ್ಯೂಷನ್ ಹುಡುಕ್ಲಿಕ್ಕೆ ಇವ್ರೆಲ್ಲರೂ ಸೇರಿ ರಾಮರಂದು ಒರಿಜಿನಾಲಿಟಿ ಚೇಂಜ್ ಮಾಡಿದ್ರು. ಸ್ವಲ್ಪ ವರ್ಷಕ್ಕೆ ಮುಂದೆ ನೀವೆಲ್ಲ ನೋಡಿದೀವಿ, ಸಿಟ್ಟಿಯರ ಹನುಮಾನ್ ಮತ್ತು ಸಿಟ್ಟಿಯರ ರಾಮರ್ನ ಬಂಡಿಗೆ ಹಿಂದ್ಗಡೆಲ್ಲ ಇದನ್ನ ನೋಡಿರ್ಬೋದು. ಎದನ್ನ ತೋರಿಸ್ಲಿಕ್ಕೆ ಅಂದ್ರಂತೆ இதுதான் ನಿಜವಾಗಿ ದೇವರು ರಾಮರ್. ದೇವರದ್ರ ಮುಖನೂ ಚೇಂಜ್ ಮಾಡಿಬಿಟ್ರು. ರಾಮಾಯಣದಾಗ ಮುಸ್ಲಿಮ್ಗೆ ಯಾವುದೋ ಒಂದು ಪ್ರಾಬ್ಲಮ್ ಇಲ್ಲ. ಇವ್ರೆಲ್ಲರೂ ಕೂಡಿ ರಾಮಾಯಣ ಮಾಡಿಸ್ತಾ ಇದ್ದಾರೆ ಅವ್ರ ಅಜೆಂಡಾ ಸಲುವಾಗಿ. 2016 ನಾಗ ಬಿಜೆಪಿ MP ಏನ್ ಹೇಳಿದಾರಂದ್ರೆ, ಮುಸ್ಲಿಂ ಮುಂದೆ ರಾವಣನ ಸನ್ಮಾಡ್ತಾ ಇದಾರಂತ. ವಾಟ್ಸ್ಆಪ್ ಮಾಫಿಯಾದವರು ಹಿಂದೂ ಸ್ಕ್ರಿಪ್ಚರ್ಸ್ನಾಗೆ ಒಂದು ಸುಳ್ಳುನ ಒಳಗಡೆ ಇಟ್ಟಿದ್ದಾರೆ. ಧರ್ಮ ಹಿಂಸ್ತಾ ತತಬ್ಜೆ ಈ ಯಾವ ರಾಮಾಯಣ ಬುಕ್ನಾಗನೂ ಇಲ್ಲ, ಪತ್ರದಾಗನೂ ಇಲ್ಲ. ನಾ ಏನ್ ಸುಳ್ಳು ಹೇಳಿಲ್ಲ. ಇದು ಎಲ್ಲಾನು ಇವ್ರು ಬೇಕಾಗಿ ಇವ್ರ ಅಜೆಂಡಾಗನ ಚೇಂಜ್ ಮಾಡಿದ್ದಾರೆ.
ಧರ್ಮ ಸಲುವಾಗಿ ಇದು ಕೇಳಿದ ಮಗೆ ನಿಮಗೆ ಅರ್ಥವಾಗುತ್ತೆ. ಇದು ಬಂದು ಯಾವುದು ಪತ್ರದಾಗನೇ ಇರಂಗಿಲ್ಲ. ಅವಾಗ ಇದ್ರ ಸಲುವಾಗಿ ನಿಮಗೆ ಸರ್ಪ್ರೈಸ್ ಆಗುತ್ತೆ. ಹಾಗಾದ್ರೆ ಇದು ಬಂದು ಸೆಂಟ್ರಲೈಸ್ಡ್ ಕಾನ್ಫರೆನ್ಸಿ ಯೂನಿಟ್ ಆಗುತ್ತೆ. ಹೆಂಗೆ ಇಷ್ಟು ದೊಡ್ಡ ಆಶ್ಚರ್ಯಗಳು ನಡೀತಾ ಇದಾವೆ ಅಂತ ಯಾವ ವಿಷಯವನ್ನು ರಾಮಾಯಣ ಮಹಾಭಾರತನಾಗ ಬರ್ದಿಲ್ವೋ ಅದನ್ನ ಸಂಸ್ಕೃತನಾಗ ಬರ್ದು ಎಲ್ಲಾ ವಿಷಯಗಳನ್ನ ವಾಟ್ಸಪ್ ಮೂಲವಾಗಿ ವಿಷಯವನ್ನ ಗೆಲ್ಸ್ತಾ ಇದ್ದಾರೆ.
ನಿಜ ಏನಂದ್ರೆ ಇವ್ರೆಲ್ಲಾರನ್ನು ಕೂಡಿ ನಮ್ಮ ಹಿಂದೂನ ನಾರ್ ನಾರ್ನ ಕಿಳಿಸ್ತಾಗಿದ್ದಾರೆ ಅವರ ಅಜೆಂಡಾ ಸಲುವಾಗಿ. ಆದರೆ ತುಂಬ ಹಿಂದೂಸ್ಗೆ ಇವರ ಅಜೆಂಡಾ ಗೊತ್ತಾಗಿತ್ತು. ನೀವು ಈ ಥರ ನಮ್ಮ ಹಿಂದೂ ಮತ ನಿಕ್ಕಿ ಆಡೋದು ಜನಗೆ ಏನು ಹಿಡಿತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರ ಸಲುವಾಗಿ ಇವಾಗ ಈ ವೆಪನ್ ಫೇಲಿಯರ್ ಆಗಿದೆ. ಅದರ ಸಲುವಾಗಿ ಈ ಬಿಜೆಪಿ ಜನ ಏನು ಯೋಚನೆ ಮಾಡ್ತಾರಂದ್ರೆ, ಮೋದಿನ ಸರ್ವಶಕ್ತಿಮಾನ ಎಲ್ಲ ಜೊತೆಗೆ ತೋರಿಸ್ಬೇಕು ಅಂತ.
ಹಾ ಅರ್ಪುತ ನನ್ ಪ್ರೀತಿ ಜನಗಳೇ,
ಒಬ್ಬನ ಶಕ್ತಿಮಾನ ಮಾಡೋದು ಎಷ್ಟೊಂದು ಈಸಿ ಅಂದ್ರೆ, ಅದಕ್ಕೆ ಆಪೋಸಿಟ್ನಾಗಿರೋನ್ನ ಒಬ್ಬನ ಕಲಿಗೆ ದೊಬ್ಬೆ ಬಿಡಬೇಕು. ಅದರ ಸಲುವಾಗಿ ಇವರು IT cell Rahul ಗಾಂಧಿನ ಒಂದು ಬೊಮ್ಮೆಯಾಗಿ ಮಾಡಿದ್ದಾರೆ. ವಾಟ್ಸಪ್ನಾಗೆ ಇವರ ಫೋಟೋ ಕ್ಲಿಪ್ಸ್ ಎಲ್ಲ ಕಟ್ಟಿಂಗ್ ಮಾಡಿ ಪೇಸ್ಟ್ ಮಾಡಿ ಹಾಕಿದ್ದಾರೆ. ರಾಹುಲ್ ಗಾಂಧಿನ ಒಂದು ಫೂಲ್ಸ್ ಮಾರಿ ಮಾಡಿದ್ದಾರೆ. ಅವನು ನಂಬರ್ 1 ಫೂಲ್ಸ್ ಮಾಡಿದ್ದಾರೆ. ಆದರೆ 10 ವರ್ಷದಾಗ ನರೇಂದ್ರ ಮೋದಿ ಒಂದು ಸಾರಿ ಕೂಡ ಪ್ರೆಸ್ ಕಾನ್ಫರೆನ್ಸ್ ಇಟ್ಟಿದ್ದಿಲ್ಲ. ಯಾವ ಒಂದು ಇಂಟರ್ವ್ಯೂನ ಸ್ಕ್ರಿಪ್ಟ್ ಇಲ್ದಂಗೆ ಮಾಡಿದಿಲ್ಲ.
ಆದರೆ ರಾಹುಲ್ ಗಾಂಧಿ ಬಂದು ಡೆಲ್ಲಿ ಯೂನಿವರ್ಸಿಟಿನಾಗ ಹಾರ್ವರ್ಡ್ ಯೂನಿವರ್ಸಿಟಿ ತನಕ ಲೆಕ್ಚರ್ ಕೊಟ್ಟಿದ್ದಾರೆ. ಜನಗಳ ತನಕ ನಾ ತುಂಬ ಸಾರಿ ಅನ್ಸ್ಕ್ರಿಪ್ಟ್ ಇಂಟ್ರಾಕ್ಷನ್ ಮಾಡಿದ್ದಾರೆ. இதுதான் ಅವರು ನಿಜ ಮುಖ. ಅವರೊಂದು ಫನ್ನಿ ಕ್ಲಿಪ್ಸ್ ತುಂಬ ಇದೆ, ಅವರಿಗೆ ಗೊತ್ತಿಲ್ಲದಂಗೆ ಏನಾದ್ರು ಹೇಳಿರ್ತಾರೆ.
This morning I got up at night.
ಆದರೆ ಈ ಥರ ಕ್ಲಿಪ್ಸ್ ನರೇಂದ್ರ ಮೋದಿಗೂ ತುಂಬ ಇದೆ.
ನರೇಂದ್ರ ಮೋದಿ ಡರ್ಟಿ ವಾಟರ್ನಾಗ ಹೆಂಗ ಚಾಯ್ ಹಾಕೋದು ಅಂತ ಹೇಳ್ತಾ ಇದ್ದಾರೆ.
ಓ, ಆ ನೀರಿನಾಗ ಚಾಯ್ ಹಾಕ್ತಾರಾ? ನರೇಂದ್ರ ಮೋದಿ ಏನಂದ್ರೆ ಒಡಗ ಡರ್ಟಿ ವಾಟರ್ನಾಗ ಹೆಂಗ ಚಾಯ್ ಹಾಕೋದಂತ ಯೋಚನೆ ಮಾಡ್ತಾ ಇದ್ದಾರೆ. ಏನು ಹೇಳಿದಾರೆ, ನಾನು ಬೆವ್ರು ನೀರು ಒರೆಸಿದ್ರೆ ಇಷ್ಟೊತ್ತು ನಾನು ಬೆಳ್ಳಗಾಯಿದ್ದೇನೆ ಅಂತ. ಅವ್ರು ಯಾವನೇ ಕ್ಲೈಮೇಟ್ ಚೇಂಜ್ ಬಗ್ಗೆ ಏನು ಬಂದು ತೆಪ್ಪಿ ಹೇಳಂಗಿಲ್ಲ ಅವರು. ಅವರ ಮೈನಾಗ ಸೂಟ್ ಅಂತ ಅಂಶಾಗ ಎನರ್ಜಿ ತುಂಬ ಜಾಸ್ತಿ ಇದೆ. ಅವರು ವಾಣದನಗರಿಗೆ ರೇಡರ್ ಸಿಗ್ನಲ್ ಇಟ್ಟು ಹೆಂಗ ತಡ್ಸ್ಬೇಕು ಹಂಗಂದ್ರೆ ನೆನ್ಸಾರಂತೆ.
ನಾ ಏನ್ ಹೇಳ್ತೀನಿ ಅಂದ್ರೆ, ಇಷ್ಟೊಂದು ಕ್ಲೌಡ್ ಇದೆ, ಮಳೆ ಬರ್ತಾ ಇದೆ, ನಮಗೆ ಬೆನಿಫಿಟ್ ಇದೆ ಅಲ್ಲ, ನಾವು ರೇಡರ್ ಹತ್ರ ತೆಪ್ಸ್ಬೇಕಲ್ಲ.
ಇನ್ನೊಂದು ವಿಷಯವು ನಮಗೆ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಓದೋ ನಾಲೆಜ್ ಇಲ್ಲ ಅಂತ ಹೇಳ್ಟು. ಒಂದ್ಸಾರಿ ಮೋದಿ ಫಾರಿನ್ ಕಂಟ್ರಿಗೆ ಹೋಗಿದ್ದಾರೆ. ಇಂಡಿಯಾ ಒಂದು ನ್ಯಾಷನಲ್ ಅಂತ ಪ್ಲೇ ಆಗಿರುವಾಗ ಸೆಂಟರ್ನಾಗ ನಡೆದು ಹೋಗಿದ್ದಾರೆ. ಈ ಥರ ತೆಪ್ಪು ಯಾರು ಬೇಕಾದ್ರೆ ಮಾಡಬಹುದು, ಆದರೆ ನಮ್ಮ ನಾಟು ಪ್ರಧಾನಿ ಮೋದಿ ಫನ್ನಿ ವಿಡಿಯೋಸ್ ತುಂಬ ಇದೆ. ಮತ್ತೆ ನಾ ಬೊಮ್ಮೆಗೆ ತೋರಿಸ್ಲಿಕ್ಕೆ ಮುಂದೆ ಸ್ವಲ್ಪ ನಿಮ್ಮ ನೋಡಿ ಕ್ಲಿಪ್ಸ್ ಸ್ವಲ್ಪ ನೋಡಿ.
ಮೋದಿದ ಕೆಲ್ಸಗಾರ ಜೊತೆ ಕೂಡ ನೀವು ಯಾರು ಹತ್ರ ಬರ್ಲಿಕ್ಕೆ ಆಗಲ್ಲ. ಎದು ಬೇಕಂದ್ರೆ ಯಾವ್ದು ಬೇಕಂದ್ರೆ ಮಾತಾಡ್ಬಿಡ್ತು.
ಇವಾಗ ಒಂದು ಸೂಪರ್ ಚೆನ್ನಾಗಿ ಒಂದು ಚಾನ್ಸ್ ಸಿಕ್ಕಿದೆ ನಮ್ಮ ಫಾರ್ಮರ್ ಸುಪ್ರೀಂ ಕೋರ್ಟ್ ಜಡ್ಜಿಗೆ. ರಾಹುಲ್ ಗಾಂಧಿನೂ ನರೇಂದ್ರ ಮೋದಿನೂ ಒಂದು ಒನ್ ಆನ್ ಒನ್ ಡಿಬೇಟ್ ಸಲುವಾಗಿ ಕೂಗಿದ್ದಾರೆ. ರಾಹುಲ್ ಗಾಂಧಿ ಆಲ್ರೆಡಿ ಡಿಬೇಟಿಗೆ ಅಕ್ಸೆಪ್ಟ್ ಮಾಡಿದ್ದಾರೆ, ಆದರೆ ನರೇಂದ್ರ ಮೋದಿ ಇನ್ನೂ ಸೈಲೆಂಟ್ ಆಗಿದ್ದಾರೆ. ಆದರೆ ಈ ಥರ ನಡೆದಿದ್ರೆ ನಮ್ಮ ಜನಗಳಿಗೆ ಅಂಡರ್ಸ್ಟ್ಯಾಂಡ್ ಆಗಲಿಕ್ಕೆ, ಅದಾವುದು ನರೇಂದ್ರ ಮೋದಿಗೂ ರಾಹುಲ್ ಗಾಂಧಿಗೂ ಯಾರು ಯಾರು ತುಂಬ ಕ್ಲಾರಿಟಿ ಆಗಿದ್ದಾರೆ, ಯಾರು ತುಂಬ ಇಂಟೆಲಿಜೆಂಟ್ ಅಂತ, ನಮ್ಮ ನಾಟಿಗೆ ಯಾರು ಕ್ಯಾಪಬಲ್ ಅಂತ ಗೊತ್ತಾಗುತ್ತೆ. ಆದರೆ ನರೇಂದ್ರ ಮೋದಿ ಈ ಡಿಬೇಟ್ ನೋಡಿ ಓಡೋಗ್ತಾರೆ, ಅದ್ರ ಆನ್ಸರ್ ಹೇಳ್ತಾ ಇಲ್ಲ. ಇದನ್ನ ಗೊತ್ತಾಗುತ್ತೆ ಯಾರು ಕರೆಕ್ಟ್ ಇದ್ದಾರೆ ಅಂತ. ಈ ಕಲ್ಟಾ ಪರ್ಸನಾಲಿಟಿ ನಮ್ಮ ಪ್ರಧಾನಿ ಮೋದಿ ದೊಡ್ಡ ಅಡಿಯೋ ಬಂದು ಎಲ್ಲ ಜಾಗದಾಗನು ಫೋಟೋ ಒಟ್ಟೋದು. ಚಿಕ್ಕ ವಯಸ್ಸಿನಾಗ ನಾ ಏನು ಯೂಸ್ ಮಾಡ್ತೀನಿ ಅಂದ್ರೆ, ಕೊಕ್ಕೋ ಹತ್ರ ಆಡ್ಸ್ ಎಲ್ಲ ಎದಕ್ಕೆ ಟಿವಿನಾಗ ಬರ್ತಾ ಇದೆ, ಕೊಕ್ಕೋ ಕೋಲಾ ಅಂದ್ರೆ ಎಲ್ಲಾರನ್ನೂ ಗೊತ್ತಾಗುತ್ತಲ್ಲ, ಅಮಾಗದ ನನಗೆ ಗೊತ್ತಾಗಿತ್ತು out of sight is out of mind. ಕೆನ್ ಬಿಟ್ಟು ಹೋಗಿತ್ತಂದ್ರೆ ನಮ್ಮ ಮೈಂಡ್ ಬಿಟ್ಟು ಹೋಗುತ್ತೆ. ಇದೇ ತರ ಇನ್ನೊಂದು ಟ್ಯಾಕ್ಟಿಕ್ಸ್ನೂ ಇದೆ. ಎಷ್ಟು ಜನ ನಿಮ್ಮನ್ನ ನೋಡ್ತಾರೋ ಅಷ್ಟು ಜನ ನಿಮ್ಮನ್ನ ತುಂಬಾ ನೆನಪಿಟ್ಟಿರ್ತಾರೆ. ನ್ಯೂಸ್ ಪೇಪರ್ ನರೇಂದ್ರ ಮೋದಿ, ರೇಡಿಯೋನಾಗ ನರೇಂದ್ರ ಮೋದಿ, ಟಿವಿ ಚಾನಲ್ನಾಗ ನರೇಂದ್ರ ಮೋದಿ, ಫೇಸ್ಬುಕ್ನಾಗ ನರೇಂದ್ರ ಮೋದಿ, ಪೆಟ್ರೋಲ್ ಬ್ಯಾಂಕ್ನಾಗ ಬ್ಯಾನರ್ನು ನರೇಂದ್ರ ಮೋದಿ, ರೋಡ್ನಾಗ ಪೋಸ್ಟರ್ ಒಟ್ಟಿದ್ದಾರೆ, ಗೂಗಲ್ ಆರ್ಟ್ಸ್ನಾಗ ಕೋಟಿ ರೂಪಾಯಿ ಹೆಚ್ಚ ಮಾಡಿ ಫೇಸ್ನ ಫೈಂಡ್ ಔಟ್ ಮಾಡ್ತಾರೆ ಗೌರ್ಮೆಂಟ್ ಸ್ಕೀಮ್ನಾಗ. ಈ ತರ ತುಂಬಾ ಇದೆಲ್ಲ ಬಿಡ್ರಿ, ಕೋವಿಡ್ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ನಾಗ ಅವರೋಡ ಫೋಟೋ ಇದೆ. ಬೀದಿಗೆ ಬೀದಿಗೆ ಅವರು ಒಂದು ಸೆಲ್ಫಿ ಪಾಯಿಂಟ್ ಇಟ್ಟಿದ್ದಾರೆ. 2020ನಾಗ ಬಂದು ಈ ರಿಪೋರ್ಟ್ನ ನೋಡಿ, INB minister ಏನು ಹೇಳಿದ್ದಾರೆ ಅಂದ್ರೆ, ಲಾಸ್ಟ್ 8 ಇಯರ್ನಾಗ 6,500 ಕೋಟಿ ಹತ್ರ ಮೀಡಿಯಾ ಸಲುವಾಗಿ ಹೆಚ್ಚು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದ್ ದಿನಕ್ಕೆ 51 ಲಕ್ಷ ನ್ಯೂಸ್ ಪೇಪರ್ನಾಗ ಅಡ್ವರ್ಟೈಸ್ಮೆಂಟ್ ಸಲುವಾಗಿ ಹೆಚ್ಚು ಖರ್ಚು ಮಾಡಿದ್ದಾರೆ. ಇದು ಎಲ್ಲನೇ ಗೌರ್ಮೆಂಟ್ ಖರ್ಚನಾಗ ನಡೆಯೋ ಆಡ್. ಅದು ಬಿಟ್ಟು ಪಾರ್ಟಿ ಸಲುವಾಗಿ ಬರೋ ಅಡ್ವರ್ಟೈಸ್ಮೆಂಟ್ ಸೆಪರೇಟ್, ಅದು ಬಿಟ್ಟು ಗೋಧಿ ಮೀಡಿಯಾನಾಗ ಆರ್ಟಿಸ್ಟ್ ನೈಟ್ ಫುಲ್ ಆಗಿ ಪಿಕ್ಚರ್ ಬರೀತಾರಲ್ಲ ಅದಕ್ಕೆ ಸೆಪರೇಟು. ಎಲ್ಲ ಜಾಗದಾಗ ನರೇಂದ್ರ ಮೋದಿ. ಸಿಂಗರ್ ಇದ್ರು ಜಿಮ್ ಮೋರಿಸನ್, ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಮೀಡಿಯಾನ ಯಾರು ಕಂಟ್ರೋಲ್ ಮಾಡ್ತಾರೋ ಅವರು ಬ್ರೈನ್ನ ಕಂಟ್ರೋಲ್ ಮಾಡ್ತಾರೆ. ಆದ್ರೆ ಇನ್ನೊಂದು ಸಿಂಗರ್ ಇದ್ರು ಬಾಬ್ ಮೆರ್ಲೆ, ಎಲ್ರನ್ನೂ ಎಲ್ಲ ಒತ್ತಿಗಿನೂ ಎಲ್ಲ ಸಲುವಾಗಿನೂ ಎಲ್ಲರನ್ನೂ ಏಮಾರ್ಸಕ್ಕಾಗಲ್ಲ.
ಇವಾಗ ಅದ ನಡೀತಾ ಇದೆ. ಎಲ್ಲ ಸೈಡ್ನು ನರೇಂದ್ರ ಮೋದಿ ಫೋಟೋನೇ ನೋಡ್ತಾ ಇದ್ದೀವಿ. ಆಮಾಗ ಈ ವಾರ್ ನಿಲ್ಸಿದ ಕತ್ತನ್ ಹೇಳ್ತಾ ಇದ್ದಾರಲ್ಲ, ಅವ್ರ ಹತ್ರ ಇವಾಗ ಏನ್ ಕೇಳ್ತಾ ಇದಾರೆ ಅಂದ್ರೆ, ಅಷ್ಟು ದೊಡ್ಡ ವಾರ್ನ ನಿಲ್ಸಿದೀವಿ, ಮಣಿಪುರ್ನಾಗ ನಡೆದ ಪ್ರಾಬ್ಲಮ್ ಯಾಕೆ ಸ್ಟಾಪ್ ಮಾಡಿಲ್ಲ?
ನೀವು ಎಲೆಕ್ಟ್ರೋಬಾನ್ ಹಣವನ್ನು ಎಲ್ಲಿ ನೀಡಿದಿರಿ? ಯಾರನ್ನ ಆಕ್ಟ್ರಿಗೆ ತೆಗೆದುಕೊಟ್ಬಿಡ್ತಾರೆ. ಅವರು ಯುದ್ಧನು ನಿಲ್ಲಿಸಲು ಹೇಳ್ಬಿದ್ದರು. ಮಣಿಪುರದ ಗಲಭೆಗಳು ಏಕೆ ನಿಲ್ಲಿಸಿಲ್ಲ?
ಜನಗಳು ಕೇಳ್ತಾ ಇದಾರೆ, ಇಂಡಿಯಾನಾಗ ಎಲ್ಲ ಕರೆಕ್ಟಾಗಿ ನಡೀತಾ ಇದೆ ಅಂದ್ರೆ 2020ನಾಗ ಎಲ್ಲ ರೆಕಾರ್ಡ್ನ ಬ್ರೇಕ್ ಆಗಿದೆ. 2,25,000 ಇಂಡಿಯನ್ ಸಿಟಿಸನ್ನ ಯಾಕೆ ಅವ್ರು ರಿಮೂವ್ ಮಾಡಿದ್ದಾರೆ? ಈ ಮೋದಿ ಮ್ಯಾಜಿಕ್ ಮುಡಿಲಿಕ್ಕೆ ದೊಡ್ಡ ಬ್ರೈನೇ ಒಂದು ದೊಡ್ಡ ಪಾರ್ಟಿನಾಗದು ದೊಡ್ಡ ಆಳ್ಕಡ್ನ ನಮ್ಮ ಕಚ್ಚಿಗೆ ಕರ್ಕೊಂಬರೋದು. ಅವ್ರ ಮ್ಯಾಗೆ ಎಲ್ಲ ಕೇಸುಗಳನ್ನ ಹಾಕಿ ಬೆದರಿಸಿದ್ದಾರೆ. ಒಂದು ಕಾಲ್ ಮೋದಿದು ಮ್ಯಾಜಿಕ್ ನಿಜವಾಗಿದ್ದಿದ್ರೆ ಮೋದಿ ಏಳರಿಟ್ಟದ ಯಾರು ಜಯಿಸೋದು ಅಂತ ಹೇಳಿ ಹೇಳಿದ್ದಾರೆ. ಬೇರೆ ಒಂದು ಪಾರ್ಟಿನ ಇರೋ ಜನಗಳನ್ನ ಬಿಜೆಪಿ ಒಳಗೆ ತಗೊಂಬರೋಕೆ ಅವಶ್ಯಕತೆ ಇಲ್ಲ. ಈ ಅಂಜಿಕೆ ಇದೆಲ್ಲ ಒಂದು ಬೇಕಾಗಿದ್ದೇನಿಲ್ಲ. ಈ ವಿಡಿಯೋದಾಗ ಇದುವರೆಗೆ ನೋಡ್ದಾದ ನರೇಂದ್ರ ಮೋದಿನ ವಾಟ್ಸಪ್ ಮಾಫಿಯಾ ಮಾಡ ಪ್ರಾಬ್ಲಮ್ ಎಲ್ಲ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋಗನ ಅವರ ನಿಜ ಫೇಸ್ನ ನಾನು ತೋರಿಸ್ತಾ ಇದ್ದೀನಿ, ಅವರೋಡ ಮೈಂಡ್ನಾಗ ಏನೆಲ್ಲ ಹೋಗ್ತಾ ಇದೆ ಅಂತ. ಈ ಟೈಮ್ನಾಗ ನಾನು ನಿಮಗೆಲ್ಲ ಧನ್ಯವಾದ ಹೇಳ್ತೇನೆ. ನೀವೆಲ್ಲವಾಗಿ ಇಟ್ಟು ಒಂದು ಇಂಟ್ರೆಸ್ಟ್ ಆಗಿ ಅವರೋಡ ಸುಳ್ಳಾನ ನಡಿಪು ಸುಳ್ಳಾನ ಮೊಕ್ಕನ ಬ್ರೇಕ್ ಮಾಡ್ಬೇಕಂತ ಹೇಳಿ ನೆನೆಸ್ತಾ ಇದೀವಲ್ಲ, ಈ ಮಿಷನ್ 100 ಕ್ರೋರ್ ನಮಗೆ ಸಪೋರ್ಟ್ ಮಾಡಿ. ಇದೆಲ್ಲ ನೋಡುವಾಗ ಸಂತೋಷವಾಗಿದೆ. ಯಾರಾದರೂ ಕಮೆಂಟ್ ಮಾಡಿದರೆ ಏನು ಹೇಳಿದ್ದಾರೆ ಅಂದರೆ, ಈ ವಿಡಿಯೋನ ಸುಮಾರು ವಾಟ್ಸಪ್ನಾಗ 850 ಜನಗಳಿಗೆ ನೀವು ಶೇರ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಪ್ರೊಜೆಕ್ಟರ್ ಸ್ಕ್ರೀನಾಗ ನಾನು ನೋಡೋ ವಿಡಿಯೋನ ಸ್ಕ್ರೀನಿಂಗ್ ಮಾಡ್ಯಾರಂತೆ ರಾಜಸ್ಥಾನ್ನಾಗ, ಸಣ್ಣ ಬೀದಿನಾಗಿದ್ದು ವೆಸ್ಟ್ ಬೆಂಗಾಲ್ ವೆರಿಕ ಯಾರೋ ಬಾಂಬೆನಾಗ ಹೊರಗಡೆ ಟಿವಿನಾಗ ಆಗಿಬಿಟ್ರಂತೆ. ಆವಾಗ ಜನಗಳು ಎಲ್ಲರಿಗೂ ಇದು ಗೊತ್ತಾಗಿದೆ ಅಂತ. ಈ ಥರದ ವಿಡಿಯೋನ ನೀವು ನೋಡ್ತಾವೇರಿ. ನಮ್ಮ ನಾಟ ಜನಗಳನ್ನ ನಾವೇ ಕಾಪಾಡಬೇಕಂತ, ನಮ್ಮ ನಾಟಂದ ಪಾರಂಪರ್ಯನ ಕಾಪಾಡಬೇಕು. ಓಟ್ ಹಾಕ್ಲಿಕ್ಕೆ ಖಂಡಿತ ಹೋಗಿ ನಿಮ್ಮ ಪಕ್ಕದಾಗಿರೋ 10 ಜನ ನೀವು ಕನ್ವಿನ್ಸ್ ಮಾಡಿ ಓಟ್ ಹಾಕ್ಲಿಕ್ಕೆ. ತೆಪ್ಪನ ತೆಟ್ಟಿಕೆಲ್ಲ ಸಲುವಾಗಿ ಎಲ್ಲರನ್ನೂ ಓಟ್ ಹಾಕಿ ನಾವೆಲ್ಲ ಒಂದು ಕೂಡಿ ನಮ್ಮ ನಾಟನ ನಾವು ಕಾಪಾಡಬೇಕು ಅಂತ ನನಗೆ ನಂಬಿಕೆ ಇದೆ. ಒಂದು ಕಾಲ್ ನೀವು ಬ್ರೈನ್ ವಾಶ್ ಮಾಫಿಯಾನೋ ನೀವು 4 ಡಿಪಾರ್ಟ್ಮೆಂಟ್ನ ನೀವು ನೋಡಿದ್ದೀವಿ ಅಂದರೆ, ನಾನು ಅದ್ರ ಬಗ್ಗೆ ತುಂಬ ವೀಡಿಯೋ ಮಾಡಿದ್ದೆ, ನೀವು ಅದನ್ನು ಹೋಗಿ ನೋಡಿ. ನಾನು ಆ ವಿಡಿಯೋದಾಗ ಫಸ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬ ತೆಲಿವಾಗಿ ಹೇಳಿದ್ದೀನಿ, ಕ್ಲಿಕ್ ಮಾಡಿ ನೋಡಿಕೊಳ್ಳಿ. ನಮಸ್ಕಾರ, ಚೆನ್ನಾಗಿರ್ರಿ, ಜೈ ಹಿಂದ್.